ನಮಸ್ತೆ ವೀಕ್ಷಕರೇ. ಬಿಹಾರ ಚುನಾವಣಾ ಕದನ ದಿನ ನಿತ್ಯವೂ ಕೂಡ ರಣರೋಚಕ ಆಗ್ತಾಯಿದೆ, ಕುತೂಹಲ ಹೆಚ್ಚಾಗ್ತಿದೆ. ಯಾರು ಗೆಲ್ತಾರೆ, ಎನ್ ಡಿ ಎ ಬರುತ್ತಾ ಅಥವಾ ಇಂಡಿ ಒಕ್ಕೂಟ ಅಧಿಕಾರಕ್ಕೆ ಬರುತ್ತಾ ಅನ್ನೋ ಚರ್ಚೆಗಳು ಜೋರಾಗ್ತಾಯಿದೆ. ಸೊ ಫಿಫ್ಟಿ ಫಿಫ್ಟಿ ಫೈಟ್ ಅನ್ನೋ ಮಾತುಗಳು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಇದರ ಮಧ್ಯೆ ಜನಸುರಾಜ್ ಕೂಡ ತನ್ನ ಗುರುತನ್ನು ಇಲ್ಲಿ ಮೂಡಿಸ್ತಾ ಇದೆ. ಜನರು ಈ ಪಕ್ಷದ ಬಗ್ಗೆ ಮಾತಾಡ್ತಿದ್ದಾರೆ, ಪ್ರಶಾಂತ್ ಕಿಶೋರ್ ಅವರ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಜನರು ಅವರನ್ನು ಕೆಲವು ಎಸ್ಪೆಷಲಿ ಯೂತ್ಸ್ ಒಂದು ಭರವಸೆ, ಆಶಾಕಿರಣ ಅನ್ನೋ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಸೊ ಹೀಗಾಗಿ ಈ ಚುನಾವಣೆ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಿದೆ. ಈಗ ನಮ್ಮ ಜೊತೆಗೆ ಜನ್ಸುರಾಜ್ ಪಕ್ಷಕ್ಕೆ ಕೆಲಸ ಮಾಡ್ತಿರುವಂಥ ಮತ್ತು ಪ್ರಶಾಂತ್ ಕಿಶೋರ್ ಅವರ ಆಪ್ತರಾಗಿರುವಂತಹ ಶರತ್ ದೇವ್ ಇದ್ದಾರೆ. ನಮಗೆ ಕನ್ನಡಿಗರಿಗೆ ಬಹಳ ಇಂಪಾರ್ಟೆಂಟ್, ಯಾಕೆ ಅಂತ ಹೇಳಿದರೆ ಇವರು ಕನ್ನಡದವರು, ಮೂಲತಃ ಶಿವಮೊಗ್ಗದ ಶಿಕಾರಿಪುರದವರು, ಯಡಿಯೂರಪ್ಪನವರ ಕ್ಷೇತ್ರದಿಂದ ಬಂದಿದ್ದಾರೆ. ಇರಲಿ, ಶಿವಮೊಗ್ಗದವರಾಗಿದ್ದಾರೆ ಮತ್ತು ಬೆಂಗಳೂರಿನಲ್ಲಿ ಕೂಡ ಇದ್ದಾರೆ, ಪೊಲಿಟಿಕಲ್ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಬಿಹಾರ ಚುನಾವಣಾ ಕಣದಲ್ಲೂ ಕೂಡ ಕನ್ನಡಿಗರು ಇರೋದನ್ನು ನೀವೀಗ ನೋಡ್ಬೋದು. ಶರತ್ ಅವರೇ ನಮಸ್ಕಾರ, ಸ್ವಾಗತ Vishwavani.
ನಮಸ್ತೆ ಸರ್. ಮೊದಲನೇದಾಗಿ Vishwavani ಡಿಜಿಟಲ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಹಾಗೂ ಸ್ಪೆಷಲಿ ವಿಶ್ವೇಶ್ವರ ಭಟ್ ಅವರು ಮಾಡಿರುವ ಆ ಈ ಪ್ರಯತ್ನಕ್ಕೆ ನಾನು ಶುಭ ಕೋರ್ತೇನೆ. ನನಗೆ ವಿಶ್ವವಾಣಿದು ನಾನು ಈ ನೀವು ರಾಘವ್ ಅವರು ಮಾಡ್ತಿರೋದು, ನೀವು ಮಾಡ್ತಿರೋದು ಇದರಲ್ಲಿ ನೋಡಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಬರುತ್ತೆ. ಅದನ್ನು ನೋಡಿದ ತಕ್ಷಣ ನಾನು ಏ ಏನಪ್ಪ ನಮ್ಮ ಕನ್ನಡಿಗರು, ನಮ್ಮ ಕನ್ನಡ ಚಾನಲ್ ಇಲ್ಲಿ ಬಂದಿದೆ ಅಂತ ಹೇಳಿ ನಾನು ಅದನ್ನು ಚೆಕ್ ಮಾಡ್ತೀನಿ. ನೋಡ್ತಿದ್ದಾಗ ಆಮೇಲೆ ಕಾಂಟ್ಯಾಕ್ಟ್ ಸಿಕ್ತು. ನಿಮ್ಮ ಬೆಂಗಳೂರು ಆಫೀಸಿಗೆ ಒಂದು ಕಾಂಟ್ಯಾಕ್ಟ್ ಮಾಡಿದೆ, ಏನು ನಮ್ಮವ್ರು ಬಂದಿಯಾರಲ್ಲ ಸರ್, ಎಲ್ಲಿ ಬೆಂಗ್ ಬೆಂಗಳೂರಲ್ಲಿ ಇದ್ದಾರಾ ಅಥವಾ ಎಲ್ಲಿ ಬಿಹಾರಲ್ಲಿ ಇದ್ದಾರಾ? ಇಲ್ಲ, ಬಿಹಾರಲ್ಲಿ ಕವರೇಜ್ ಮಾಡ್ತಿದ್ದಾರೆ ರಾಘವ್ ಅವರು ಅಂದರು. ಅವಾಗ ಹಾಂ ಸರಿ ಸರ್, ಹಾಗಾದರೆ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ, ನಾನು ಕನ್ನಡಿಗ, ನಾನು ಕನ್ನಡಿಗ ಇದ್ದೀನಿ ಅಂತೇಳಿ ಕನ್ನಡದಲ್ಲೇ ಮಾತಾಡ್ತೀನಿ. ಅವ್ರು ಖುಷಿ ಆಗ್ತಾರೆ. ಖುಷಿ ಆಗ್ಬಿಟ್ಟು ಹೇಳ್ತಾರೆ, ಇಲ್ಲ ನೀವು ರಾಘವ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಸರ್ ಅಂದರು. ಅವಾಗ ಹಾಂ ಸರ್, ನಾನು ಅವಾಗ ನಮ್ಮ ಕ್ಷೇತ್ರದ ಬಗ್ಗೆ ಹೇಳಿದೆ. ನೋಡಿ, ಜನಸುರಾಜ್ ಪಕ್ಷದಲ್ಲಿ ಒಬ್ಬ ಮಂಗಳಮುಖಿ ಕೊಟ್ಟಿದ್ದೀವಿ, ಒಳ್ಳೆ ಕ್ಷೇತ್ರ, ಅಲ್ಲವ್ರು ಎಲ್ಲರೂ ಬರ್ತಿದ್ದಾರೆ ಅಂದಾಗ, ಇಲ್ಲ ಸರ್ ನಮಗೆ ನೀವು ಬೇಕಾಗಿತ್ತು, ಕಾಂಟ್ಯಾಕ್ಟ್ ಮಾಡಿ ತುಂಬ ಒಳ್ಳೇದಾಯಿತು ಅಂತ ಹೇಳಿ ಹೇಳ್ತಾರೆ.
ನೀವು ಜನಸುರಾಜ್ ಪಕ್ಷ ಕರ್ನಾಟಕ ಹೇಗೆ ಇದು ಸಂಪರ್ಕ ಆಯಿತು ಅಂತ? ಪ್ರಶಾಂತ್ ಕಿಶೋರ್ ನಿಮಗೆ ಮೊದಲಿಂದ ಪರಿಚಯ ಇದ್ರಾ?
ಹೌದು ಹೌದು ಸರ್. ನಾನು ನೋಡಿ, ನಾನು ಆ್ಯಸ್ ಅ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದೆ. ಅದಾದಮೇಲೆ ನಾನು I pack ಪ್ರ ಪ್ರಶಾಂತ್ ಕಿಶೋರ್ ಅವರು ಮೋದಿ ಅವ್ರಿಗೆ ಕೆಲಸ ಮಾಡಿದ್ಮೇಲೆ ಅವ್ರದ್ದೊಂದು ಪೊಲಿಟಿಕಲ್ ಕನ್ಸಲ್ಟೆನ್ಸಿ ಮಾಡ್ತಾರೆ. ಆ ಪೊಲಿಟಿಕಲ್ ಕನ್ಸಲ್ಟೆನ್ಸಿಲಿ ನಾನು ಫಸ್ಟ್ ವಾಲಂಟಿಯರಾಗಿ ಜಾಯ್ನ್ ಆಗಿ, ಆಮೇಲೆ ಈಗ ಎಲ್ಲ ಇವೆಲ್ಲ ಮಾಡ್ತಾ ಡಾಟಾ ಮೇಲೆ ಕೆಲಸ ಮಾಡ್ತಾ, ಆಮೇಲೆ ಪೊಲಿಟಿಕಲ್ ನನಗೆ ಆ ಡಾಟಾಕ್ಕಿಂತ ಫೀಲ್ಡಲ್ಲಿ ಇರಬೇಕು ಅನಿಸುತ್ತೆ. ಫೀಲ್ಡಲ್ಲಿ ಇರಬೇಕು ಅನಿಸಿದಾಗ ಅವ್ರ ಜೊತೆ ಕೆಲಸ ಮಾಡ್ತಾ ಈ ಕೆಂಪೈನು, ನರೇಟಿವ್ಸು ಇವು ಅವೆಲ್ಲ ಮಾಡ್ತಾ ನಾನು ಪೊಲಿಟಿಕಲ್ ಕನ್ಸಲ್ಟೆಂಟ್ ಸ್ಟ್ರಾಟಜಿಸ್ಟ್ ಆದೆ, ಆಮೇಲೆ ಕನ್ಸಲ್ಟೆಂಟ್ ಆದೆ. ನಮ್ಮ ಕೆಲಸ ನೋಡಿ ಪ್ರಶಾಂತ್ ಕಿಶೋರ್ ಅವರು ಸುಮಾರು ವರ್ಷ, ಸುಮಾರು ಒಂದು ನಾಲ್ಕೈದು ವರ್ಷ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಲಾಂಗ್ ಇದಿದೆ. ಎಲ್ಲಿ ನಾವು ಪಂಜಾಬಿಂದ ನಾನು ಪ ನಾನು ಕೆಲಸ ಮಾಡ್ತಿದ್ದು ಪಂಜಾಬ್ ಮಾಡಿದ್ದೀನಿ, ಡೆಲ್ಲಿ ಮಾಡಿದ್ದೀನಿ, ಇದು ವೈ ಎಸ್ ಆರ್ ಕಾಂಗ್ರೆಸ್ಸಿಗೆ ಮಾಡಿದ್ದೀನಿ, ಹೈದರಾಬಾದ್ ಇದು ಆಂಧ್ರ ಪ್ರದೇಶದಲ್ಲಿ.
ಹ್ಮ್ ಪಾಲಿಟಿಕ್ಸ್ ಅನ್ನ ಪಾಲಿಟಿಕ್ಸ್ನ ನಾಡಿ ಮಿಡಿತವನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಿ.
ಹಾಂ, ಅರ್ಥ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ನಂದೊಂದು ಭಾರಿ ದಿನದೊಂದು ಕನಸಿತ್ತು, ನೋಡಿದ್ರೆ ಕೆಲಸ ಮಾಡಿದ್ರೆ ಇಂಥವ್ರ ಹತ್ರ ಕೆಲಸ ಮಾಡಬೇಕು, ಕಲಿ ಕಲಿಬೇಕು ಅನ್ನೋದಿತ್ತು. ರಾಜಕೀಯನ ಚೆನ್ನಾಗಿ ಕಲ್ತ್ವಿ.
ಹಾಂ,
ಮತ್ತು ಸ್ಪೆಷಲಿ ಪ್ರಶಾಂತ್ ಕಿಶೋರ್ ಹತ್ರ ಕೆಲಸ ಮಾಡೋದ್ರಲ್ಲಿ ಒಂದು ಇದೇ ಬೇರೆ.
ಒಂದು ಹೊಸತನ ಕಲ್ತಾಗೆ ಅಥವಾ
ಹೌದು, ಆ ಮನುಷ್ಯ ಎಷ್ಟು ಕಮಿಟೆಡ್ ಅಂದರೆ ಫಸ್ಟ್ ಕೆಲಸ ಆಗಬೇಕು, ನಾವು ಏನಕ್ಕೆ ಏನಕ್ಕೆ ನಿಂತಿದ್ದೀವಿ ಅದನ್ನು ಮಾಡಬೇಕು, ನಾವು ಮಾತಾಡೋಕ್ಕಿಂತ ನಮ್ಮ ಕೆಲಸ ಮಾತಾಡಬೇಕು.
ಕೆಲಸ ಮಾತಾಡಬೇಕು. ಹ್ಮ್
ಅದಕ್ಕಾಗಿಯೇ ಇವತ್ತುವರೆಗೂ ಆ ಸಕ್ಸಸ್ ರೇಟ್ ಇರೋದು ಅವ್ರಿಗೆ.
ಬಿಹಾರದ ಜಾತಿ ರಾಜಕಾರಣವನ್ನ ಹೆಂಗೆ ಅರ್ಥಕೊಂಡಿದ್ದೀರಾ, ಹೆಂಗೆ ಅರಗಿಸ್ಕೊಂಡಿದ್ದೀರಾ?
ನೋಡಿ ಸರ್, ಬಿಹಾರದಲ್ಲಿ ಜಾತಿನೇ ಎಲ್ಲ ಅಲ್ಲ, ಜಾತಿನೂ ಒಂದು ಫ್ಯಾಕ್ಟ್ರೆ. ಯಾಕಂದರೆ ಇಲ್ಲಿ ಜಾತಿ ಇಲ್ಲದೆ ನಡೆಯಲ್ಲ.
ಹ್ಮ್
ಬಟ್ ಹೇಗಾಗ್ಬಿಟ್ಟಿದೆ ಅಂದರೆ, ಈಗ ನೋಡಿ, ನಮ್ಮ Nitish Kumar ಅವ್ರದ್ದು ಸಣ್ಣ ಸಮಾಜ, ಬಟ್ ಆಳ್ತಿದ್ದಾರೆ ಎಷ್ಟು ವರ್ಷದಿಂದ, ಇಪ್ಪತ್ತು ವರ್ಷದಿಂದ.
ಹೌದು, ಕುರ್ಮಿ ಸಣ್ಣ ಸಮಾಜ.
ಅದೇ ಅದೇ ಕುರ್ಮಿ ಸಮಾಜದವರೇ ಎಷ್ಟು ಒಂದು ಫೈವ್ ಪರ್ಸೆಂಟ್ ಇರ್ಬೋದು ಅಷ್ಟೇ.
ಹೌದು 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 ಹೌದು
ಆದರೆ ಅವ್ರೇನು ಮಾಡ್ತಿದ್ದಾರೆ, ಇಪ್ಪತ್ತು ವರ್ಷದಿಂದ ರಾಜಕಾರಣದಲ್ಲಿ ಇದ್ದಾರೆ, ಅದು ಮುಖ್ಯಮಂತ್ರಿಯಾಗಿಯೇ ಇವತ್ತುವರೆಗೂ.
ಮುಖ್ಯ ರಾಜಕಾರಣದಲ್ಲಿದ್ದಾರೆ. ಹೌದು, ಎನ್ ಡಿ ಎ ಬರಲಿ ಅಥವಾ ಇನ್ನೊಂದು ಬರಲಿ, ಸಿ ಎಂ ಅವರೇ.
ಅಂದರೆ ನೋಡಿ, ಅವ್ರು ಇವತ್ತುವರೆಗೂ ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡಿಲ್ಲ.
ಹೌದು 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 M L C.
ಎಮ್ ಎಲ್ ಸಿ ಆಗ್ತಾರೆ, M L C ಆದ ತಕ್ಷಣ ಅವ್ರು ಏನು ಮಾಡ್ತಾರೆ, ಹಾಂ ಬಿಡು ನನ್ನ ಪಾರ್ಟಿ ಇದೆ, ಇಲ್ಲಿ ಇಪ್ಪತ್ತು ಮೂವತ್ತು ಸೀಟ್ ಬರುತ್ತೆ. ಅವರು ಫಸ್ಟ್ ನೋಡಿ, ಸುಶಾಸನ್ ಬಾಬು ಅಂತ ಹೆಸರಿತ್ತು ಅವ್ರಿಗೆ, ಈಗ ಪಲ್ಟು ರಾಮ್ ಅಂತ ಆಗಿದೆ.
ಹೌದು, ಈಗ ಕುಶಾಸನ್ ಬಾಬು ಅಂತಲೂ ಹೇಳ್ತಾರೆ.
ಹಾಂ, ಕುಶಾಸನ್ ಬಾಬುನು ಅಂತಾರೆ, ಪಲ್ಟು ರಾಮ್ ಅಂತ ಆಗ್ಬಿಟ್ಟಿದೆ. ಹೆಂಗೆ ಅಂದರೆ ಈ ಕಡೆಯಿಂದ ಆ ಕಡೆ ನನಗೆ ಅಧಿಕಾರ ಬೇಕಷ್ಟೆ, ಯಾರಿರ್ತಾರೋ ಬಿಹಾರದಲ್ಲಿ ಏನಾಗುತ್ತೋ ಅದು ಗೊತ್ತಿಲ್ಲ, ನಾನು ಈ ಕಡೆಯಿಂದ ಆ ಕಡೆ ಜಂಪ್ ಆಗ್ತಾ ನನ್ನ ಸೀಟ್ನ ನಾನು ಭದ್ರ ಮಾಡ್ಕೋತೀನಿ.
ಹೌದು, ಭದ್ರ ಮಾಡ್ಕೊಳ್ತೀವಿ.
ನೋಡಿ, ನೀವು ನೋಡ್ತಿದ್ದೀರಾ, ಈ ಮಳೇಲಿ ಬಂದಿದ್ದೀರಾ, ರೋಡ್ ಹೇಗಿದಾವೆ ಅಂತ ನೋಡಿದ್ದೀರಾ, ಇಲ್ಲಿನ ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ ನೋಡಿದ್ದೀರಾ.
ಹೌದು
ಈ ಇಷ್ಟು ಹೈಯೆಸ್ಟ್ ಇರೋ ಜನಸಂಖ್ಯೆಯಲ್ಲಿ ಇಷ್ಟು ಹಿಂದೆ ಬಿದ್ದಿರೋ ರಾಜ್ಯ ಇಡೀ ದೇಶದಲ್ಲಿ ಯಾವುದಾದ್ರೂ ಇದೆ ಅಂದರೆ ಅದೇ ಬಿಹಾರ.
ಹೌದು, ಬಿಹಾರ.
ನಮ್ಮಲ್ಲಿ ನಾವು ಸೌತ್ಗೂ ಬಿಹಾರ್ಗೂ ಕಂಪೇರ್ ಮಾಡೋಕ್ಕೆ ಆಗಲ್ಲ. ಸ್ಪೆಷಲಿ ಇನ್ನೊಂದು ಏನಂದರೆ, ನನಗೆ ಫಸ್ಟ್ ಇಲ್ಲಿ ನಾನು ಜನ್ಸುರಾಜ್ ಪಕ್ಷಕ್ಕೆ ಫಸ್ಟು ಪ್ರಶಾಂತ್ ಕಿಶೋರ್ ಜನ್ಸುರಾಜ್ ಕಾನ್ಸೆಪ್ಟ್ ಬಗ್ಗೆ ಹೇಳಿದಾಗ ನಾವು ಹಾಂ ಸರ್ ಒಳ್ಳೆ ಕಾನ್ಸೆಪ್ಟು ಇದು, ಬಿಹಾರಿಗೆ ಆಗು ವರ್ಕೌಟ್ ಆಗುತ್ತೆ ಅಂತ ಹೇಳಿ ಇದು ಮಾಡಿದ್ವಿ. ಅವ್ರ ಜೊತೆ ಆಮೇಲೆ ನಾನು ಪಾದಯಾತ್ರೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾನು ಅವ್ರ ಜೊತೆ ನೋಡಿ, ಪ್ರಶಾಂತ್ ಕಿಶೋರ್ ಅವರು ಎರಡು ವರ್ಷ ಪಾದಯಾತ್ರೆ ಮಾಡಿದ್ದಾರೆ.
ಹ್ಮ್
ಮನೆಗೆ ಹೋಗದೆ ಎಲ್ಲವೂ ಬಿಟ್ಟು, ಮಕ್ಕಳು ಮರಿ ಎಲ್ಲ ಬಿಟ್ಟು, ಇಲ್ಲೇ ಬಿಹಾರಲ್ಲೇ ಇದ್ದು, ಬಿಹಾರ್ ಬಿಟ್ಟು ನಾನು ಎಲ್ಲೂ ಹೊರಗಡೆ ಹೋಗಲ್ಲ, ನಾನು ಜನಕ್ಕೋಸ್ಕರ ಇರ್ತೀನಿ ಅಂತ ಹೇಳಿ ಎಲ್ಲ ಊರಲ್ಲಿ ಹೋಗ್ತೀವಿ, ಅಲ್ಲೇ ವಾಸ ಮಾಡಿ ಜನರ ಜೊತೆ.
ಹ್ಮ್
ಈ ಎಸ್ಪೆಷಲಿ ಈಗೇನು ಎಲ್ಲ ಒಂದು ಗ್ರಾಮ ಪಂಚಾಯತಿಗೆ ಹೋದ್ವಿ ಅಥವಾ ಒಂದು ಹಳ್ಳಿಗೆ ಹೋದ್ವಿ, ಒಂದು ಹಳ್ಳಿಗೆ ಹೋದ ತಕ್ಷಣ ಅಲ್ಲಿನ ಡಾಟಾ ತಗೊಂಡು ಅಲ್ಲಿ ಅಂದರೆ ಡಾಟಾ ಅಂದರೆ ಜನರದ್ದು ಏನು ವಾಸ್ತವಿಕ ಇದೆ, ಇಲ್ಲಿ ಏನೇನು ಅನುಭವಿಸ್ತಿದ್ದಾರೆ, ಹಾಂ ಕಂಪ್ಲೀಟ್ ಡೀಪ್ ಸರ್, ನಾವು ಯಾವುದೂ ಬಿಡಲ್ಲ.
ಡೀಪಾಗಿ ಡೈವ್ ಮಾಡ್ತಾರೆ ಡಾಟಾಲಿ.
ಇಷ್ಟು ದಿನ ಏನಾಗಿದೆ, ಲಾಂಗ್ ಒಂದು ಟ್ವೆಂಟಿ ಇಯರ್ಸಿಂದ ಏನೇನಾಗಿದೆ, ಇದರಲ್ಲಿ ಏನಾದರೂ ಆಗಿದೆಯಾ ಇಲ್ವಾ, ಅಥವಾ ಜನರದ್ದು ಏನು ಸಮಸ್ಯೆ ಇದೆ, ಅದಕ್ಕೆ ನಾವೇನು ಮಾಡ್ಬೋದು, ಈ ಥರ ನಾವು ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡಿದ್ದೀವಿ. ನಾವು ಇವತ್ತು ಬೇರೆಯವ್ರ ಥರ ಹೇಳಲ್ಲ. ಈಗ ಹೇಳ್ತಾರೆ ಆರ್ ಜೆ ಡಿ ಅವರು ಹೇಳ್ತಾರೆ, ನಾನು ಮೂರುವರೆ ಕೋಟಿ ಇರೋ ಮೂರುವರೆ ಕೋಟಿ ಮನೆಗಳಿದಾವೆ, ಆ ಪುಣ್ಯಾತ್ಮ ಹೇಳ್ತಾರೆ ಇರೋರು ಎಲ್ರಿಗೂ ಗೌರ್ಮೆಂಟ್ ಜಾಬ್ ಕೊಡ್ತೀನಿ ಅಂತ.
ಓಕೆ
ಅದು ಸಾಧ್ಯ ಇಲ್ಲ. ಇರೋರು ಎಲ್ರಿಗೂ ಗೌರ್ಮೆಂಟ್ ಜಾಬ್ ಕೊಡೋಕ್ಕೆ ಅಷ್ಟು ನಮ್ಮ ಬಡ್ಜೆಟು ಇಲ್ಲ, ಬಿಹಾರ ಇದರಲ್ಲಿ ಅಷ್ಟು ಬಡ್ಜೆಟು ಇಲ್ಲ. ಸುಮ್ಮನೆ ಮಾತಾಡ್ತಾರೆ, ಮಾತಾಡೋದ್ರಲ್ಲಿ ಅರ್ಥ ಇಲ್ಲ.
ಓಕೆ
ಪಾಯಿಂಟ್ ಆಫ್ ಏನು ಪಾಯಿಂಟ್ ಇದೆ, ಏನು ವಿಷನ್ ಇದೆ, ಇದು ಆಗುತ್ತಾ ಇಲ್ಲ, ಕ್ಯಾಲ್ಕುಲೇಟಿವ್ ಇಂದ ಕೆಲಸ ಮಾಡಬೇಕು. ಇದಾಗಿದ್ರೆ ಮಾಡೋಕ್ಕಾಗುತ್ತೆ, ಇಲ್ಲ ಅಂದರೆ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಈಗ ನೋಡಿ, ಇವ್ರೇನು ಮಾಡ್ತಿದ್ದಾರೆ ಅಂದರೆ ಕಾಂಗ್ರೆಸ್ಸು ಮತ್ತು ಆರ್ ಜೆ ಡಿ ಇವೆಲ್ಲ ಸುಮಾರು ವಿ ಐ ಪಿ ಇವೆಲ್ಲ ಪಾರ್ಟಿ ಸೇರಿ ಇಂಡಿ ಗಠಬಂಧನ ಆಗಿದೆ, ಮಹಾಗಠಬಂಧನ್ ಮಾಡ್ಕೊಂಡಾರೆ. ಈ ಮಹಾಗಠಬಂಧನಲ್ಲಿ ಇವ್ರು ಏನು ಮಾಡ್ಕೊಂಡಾರೆ, ನಮ್ಮ ಏನು ಕರ್ನಾಟಕದಲ್ಲಿ ಗ್ಯಾರಂಟಿ ನಡೀತಾ ಇದೆ ಅದನ್ನು ಇಲ್ಲಿ ಮಾಡಬೇಕು, ಇಂಪ್ಲಿಮೆಂಟ್ ಮಾಡಬೇಕು ಅಂತಿದ್ದಾರೆ. ಅದು ಸಾಧ್ಯನೇ ಇಲ್ಲ. ಎರಡೂವರೆ ಸಾವಿರ ಪ್ರತಿ ತಿಂಗಳು ಅಂತ ಫಲವತ್ತಾದ ನಮ್ಮ ಸ್ಟೇಟಲ್ಲಿ ಕರ್ನಾಟಕದಲ್ಲಿ ಅದನ್ನೇ ಕೊಡೋಕ್ಕೆ ಆಚೆ ಈಚೆ ಮಾಡ್ತಿದ್ದಾರೆ. ಮೂರು ತಿಂಗಳಿಗೆ ಒಂದು
ಎರಡೂವರೆ ಸಾವಿರ ವಿಧವಾ ಪೆನ್ಷನ್ ನೀವು ಹೇಳ್ತಾ ಇರೋದು
ಎರಡೂವರೆ ಸಾವಿರ ಹೆಣ್ಮಕ್ಳಿಗೆ ಪ್ರತಿ ಮಂತು.
ಪ್ರತಿ ಮಕ್ಕಳು.
ಹಾ, ಇದೇನು ಕೊಡ್ತೀಯಾರೆ ಅದು ಅದ್ರ ಅದ್ರಂಗೇನೆ ಯುವಕರಿಗೆ ಒಂದೂವರೆ ಸಾವಿರ ಕೊಡ್ತೀವಿ.
ಹ್ಞೂ ವಿಧವಾ ಪೆನ್ಷನ್ ಇನ್ಕ್ರೀಸ್ ಮಾಡ್ತೇವೆ ಹೇಳಿದ್ದಾರೆ.
ಈಗ ಈ ರಾಜಕಾರಣ ಅದು ಹೌದು, ಅದು ಮಾ ಇಲ್ಲ.
ಹೌದು, ಒಂದೂವರೆ ಸಾವಿರಕ್ಕೆ ಇನ್ಕ್ರೀಸ್
ಲಾಸ್ಟ್ ಏನಾಯಿತು ಅಂದರೆ, ನಾವು ಯಾವಾಗ ಜನ್ಸುರಾಜ್ ಕಾನ್ಸೆಪ್ಟಲ್ಲಿ ಜನ್ಸುರಾಜಲ್ಲಿ ನಾನ್ನೂರು ರೂಪಾಯಿ ಇತ್ತು ಇಷ್ಟು ದಿನ ಇವ್ರದ್ದು ಪೆನ್ಷನ್ನು ನಾನ್ನೂರು ರೂಪಾಯಿ ಇತ್ತು, ನೂರು ರೂಪಾಯಿ ಮಾಡಿದ್ವಿ.
ನಾನ್ನೂರು ರೂಪಾಯಿದು ಎಲೆಕ್ಷನ್ ಮೊದಲು ಒಂದು ಸಾವಿರದ ನೂರು ರೂಪಾಯಿ ಮಾಡಿದ್ರು.
ನಾವು ಯಾವಾಗ ಎರಡು ಸಾವಿರ ರೂಪಾಯಿ ಮಾಡ್ತೀವಿ, ಮಾಡಬೇ ಮಾಡಲೇಬೇಕು ವಿಧವೆಯರಿಗೆ ವಯಸ್ಸಾದವರಿಗೆ ಮಾಡಲೇಬೇಕು ಅಂತ ನಾವು ಕೂರಿದಾಗ ಇವ್ರೇನು ಮಾಡ್ತಾರೆ, ಹನ್ನೊಂದು ನೂರು ಸಾವಿರದ ನೂರು ರೂಪಾಯಿಯನ್ನ ಮಾಡ್ತಾರೆ, ಏಳ್ನೂರು ರೂಪಾಯಿ ಜಾಸ್ತಿ ಮಾಡ್ತಾರೆ.
ಹಾಂ, ಏಳ್ನೂರು ರೂಪಾಯಿ ಜಾಸ್ತಿ ಮಾಡ್ತಾರೆ.
ಆಮೇಲೆ ಏನು ಈ ಆರ್ ಜೆ ಡಿ ಅವರು ಇಲ್ಲ, ನಾವು ನಾವು ಒಂದೂವರೆ ಸಾವಿರ ಮಾಡ್ತೀವಿ ಅಂತ ಇವರು ಹೇಳ್ತಾರೆ. ಈ ಜೊತೆಗೆ ನೋಡಿ ಎಷ್ಟು ಹೇಳಿದ್ದಾರೆ ಅಂದರೆ, ಗ್ಯಾರಂಟಿ ಆಯಿತು, ಪೆನ್ಷನ್ದಾಯಿತು, ಅದ್ರ ಜೊತೆಗೆ ನಾನು ಬರಲೇಬೇಕು ತೇಜಸ್ವಿ, ನಾನು ಬರಲೇಬೇಕು ಅಂತೇಳಿ ನೋಡಿ ಆ ಪುಣ್ಯಾತ್ಮ ಅದು ಯಾಕೆ ನಾನು ಬರಲೇಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಾರೆ ಅಂತ ನಮಗಂತೂ ಗೊತ್ತಿಲ್ಲ. ಲಾಲು ಯಾದವ್ ಅವರು ಇಷ್ಟು ವರ್ಷ ರಾಜಕೀಯ ಮಾಡ್ಯಾರೆ. ನಮ್ಮ ದೇಶದಲ್ಲಿ ಯಾರಾದರೂ ತಂದೆ ತಾಯಿ ಇಬ್ಬರೂ ಮುಖ್ಯಮಂತ್ರಿ ಇದ್ದಾರೆ ಅಂದರೆ ತೇಜಸ್ವಿ ಯಾದವ್ ಒಬ್ಬರೇ.
ತಂದೆ ತಾಯಿ ಈಗ ಮಗನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಹೋಗ್ತಾರೆ
ಈಗ ಮಗನೂ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಾಗಿ ಏನು ಮಾಡಬೇಕು ಆ ಎಲ್ಲ ಸಾಹಸ ಮಾಡ್ಯಾರೆ.
ಆಲ್ರೆಡಿ. ಹೌದು, ಉಪಮುಖ್ಯಮಂತ್ರಿಯಾಗಿ ಇಬ್ಬರು ಕೆಲಸ ಮಾಡಿದ್ದಾರೆ.
ಅದಕ್ಕೆ ಅದಕ್ಕೆ ಏನು ಸಾಹಸ ಮಾಡಬೇಕು ಅದೆಲ್ಲ ಮಾಡ್ಯಾರೆ.
ಓಕೆ ಓಕೆ
ಈಗ ಬರಲೇಬೇಕು ಅಂತ ಹೇಳಿ ಮೂರುವರೆ ಕೋಟಿ ಜನರಿಗೆ ನಾನು ಮೂರುವರೆ ಕೋಟಿ ಜನರಿಗೆ ಅಂದರೆ ಮೂರುವರೆ ಕೋಟಿ ಮನೆ ಇದಾವೆ ಇಲ್ಲಿ, ಅದರಲ್ಲಿ ಪ್ರತಿಯೊಬ್ಬರಿಗೂ ಗೌರ್ಮೆಂಟ್ ಜಾಬ್ ಕೊಡ್ತೀನಿ ನಾನು ಅಂತ ಹೇಳಿ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಆಗದೆ ಇರೋ ಮಾತು. ಜನರಿಗೆ ಏನು ದಿಕ್ ತಪ್ಪಿಸ್ಬೇಕು, ಜನರಿಗೆ ದಿಕ್ ತಪ್ಪಿಸಿ ನಾನು ಓಟ್ ತಗೋಬೇಕು.
ಓಕೆ.
ಯಾಕಂದರೆ ಕಾಂಪಿಟೇಷನ್ ಅವ್ರವ್ರಲ್ಲಿ ನಡೀತಾ ಇದೆ, ಮತ್ತು ಅವರು ಓಟ್ ಕೇಳೋದು ಯಾವುದ್ರಲ್ಲಿ? ಈಗ ಆರ್ ಜೆ ಡಿ ಆಗಲಿ, ರಾಹುಲ್ ಗಾಂಧಿ ಅವರಿಗೆ ಆಗಲಿ, ಅವ್ರು ಕೇಳೋದು ಓಟ್ ಏನಕ್ಕೆ? ಇಲ್ಲ ಈ ಕೆಲಸ ಆಗಿಲ್ಲ, ಆ ಕೆಲಸ ಆಗಿಲ್ಲ. ಅವ್ರು ನಿತೀಶ್ ಬಗ್ಗೆ ಮಾತಾಡ್ತಾರೆ, ನಿತೀಶ್ ಅವರು ಆರ್ ಜೆ ಡಿ ಬಗ್ಗೆ ಮಾತಾಡ್ತಾರೆ. ಅಂದರೆ ಅವ್ರು ನಿತೀಶ್ ಅವರು ಗುಂಡಾರಾಜ್ ಇದೆ, ಮೋದಿ ಅವ್ರು ಬಂದು ಗುಂಡಾರಾಜ್ ಇದೆ ಅಂತಾರೆ. ಇವರು ಓಟ್ ಚೋರಿ ಆಗಿದೆ, ಇಲ್ಲ Nitish Kumar ಇಪ್ಪತ್ತು ವರ್ಷದಿಂದ ಏನೂ ಮಾಡಿಲ್ಲ ಅಂತ ಅವರು ಹೇಳ್ತಾರೆ.
ಈ ಓಕೆ, ಈ ಎಲ್ಲ ಕಾನ್ಸೆಪ್ಟ್ಗಳಿಂದ ಹೊರಬಂದು ಜನ್ಸುರಾಜ್ ಒಂದು ತನ್ನದೇ ಆದಂಥ ವಿಶೇಷ ವಿಷಯಗಳನ್ನು ಇರ್ಬೋದು, ಜನರಿಗೆ ಜನರ ಅಸ್ಮಿತೆ, ಜನರಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಮುಂದುಬಿಟ್ಟು ಓಟ್ ಕೇಳ್ತಾ ಇದೆ.
ಅದನ್ನೇ
ಇವಾಗ ನೀವು ಬಿಹಾರ ಬಿಹಾರದಲ್ಲಿದ್ದೀರಿ, ಓಡಾಡಿದ್ದೀರಿ ಕೆಲವು ಕಡೆ, ಬೋರೆ ವಿಧಾನಸಭೆಯಲ್ಲಿ ಇದ್ದೀರಿ. ನೀವು ಬಿಹಾರವನ್ನು ಹೇಗೆ ನೋಡ್ತೀರಾ? ನಿಮ್ಮ ಅನುಭವಗಳೇನು? ಜನರ ಪರಿಸ್ಥಿತಿ ಹೇಗಿದೆ, ಏನು ಕತೆ?
ಸರ್
ಕರ್ನಾಟಕಕ್ಕೆ ಕಂಪೇರ್ ಮಾಡೋದಾದ್ರೆ ನಾವು ಭಾಗ್ಯವಂತರು ಅಂತ ಅನ್ಸುತ್ತಾ?
ಅಯ್ಯೋ ಸರ್, ನಾವು ಸ್ವರ್ಗದಲ್ಲಿದ್ದೀವಿ ಸರ್, ನಿಜ ಹೇಳ್ತೀನಿ, ನಾವು ಸ್ವರ್ಗದಲ್ಲಿದ್ದೀವಿ. ನಾನು ಯಾವತ್ತು ಯಾವಾಗಲೂ ಹೇಳ್ತೀನಿ, ಇಲ್ಲ
ಅಲ್ಲ, ನಾನು ನಗೋ ವಿಚಾರ ಅಲ್ಲ, ಬಿಹಾರದಲ್ಲಿ ಪರಿಸ್ಥಿತಿ ಹಿಂಗೆ ಅಂತೇಳಿ ನಾವು ನಗಬಾರ್ದು. ಬಟ್ ನಾವು ನಿಜವಾಗ್ಲೂ ಭಾಗ್ಯವಂತರೇ ಕರ್ನಾಟಕದವ್ರು.
ಇಲ್ಲ ಸರ್, ಇದು
ನಿಜ ಹೇಳ್ಬೇಕು ಹೇಳಿದ್ರೆ ನಮ್ಮಲ್ಲೂ ಸಾಕಷ್ಟು ತಿಕ್ಕಾಟ, ಸಂಘರ್ಷ ಇದೆ. ಆದರೆ ಇಲ್ಲಿ ಅವ್ರ ಪರಿಸ್ಥಿತಿ ನೋಡಿದರೆ ನಾವು ಬೆಟರ್ ಅಂತ ಅನ್ಸ. ಇದು ನನ್ನ ವೈಯಕ್ತಿಕ ಅನುಭವ ಕೂಡ ಹೌದು. ನಿಮ್ಮದು
ಸರ್ ಇವತ್ತು ನೀವು ನನಗೆ ಇಂಟರ್ವ್ಯೂ ಮಾಡೋಕೆ ಬಂದಿರ. ಇವತ್ತು ಕನ್ನಡ ರಾಜ್ಯೋತ್ಸವ ನಡಿ ಕನ್ನಡ ರಾಜ್ಯೋತ್ಸವ. ನಾನು ನಮ್ಮ ಎಲ್ಲ ವೀಕ್ಷಕರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯ ಹೇಳ್ತಾ ಇವ್ರು ಕೇಳಿದ್ದಕ್ಕೆ ಒಂದು ಉತ್ತರ ಹೇಳ್ತೀನಿ. ನೋಡಿ, ನಾನು ಪಾದಯಾತ್ರೆಯಿಂದ ಪ್ರಶಾಂತ್ ಕಿಶೋರ್ ಅವ್ರ ಜೊತೆ ಇದ್ದೀನಿ. ಒಂದು ವರ್ಷ ಪಾದಯಾತ್ರೆ ಮಾಡಿದ್ದೀನಿ.
ಅಂದರೆ ಲಾಸ್ಟ್ ತ್ರೀ ಇಯರ್ಸಿಂದ
ಲಾಸ್ಟ್ ತ್ರೀ ಇಯರ್ಸಿಂದ ಕಂಪ್ಲೀಟ್ ಇಲ್ಲ. ಮಧ್ಯದಲ್ಲಿ ನಾನು ಬೆಂಗಳೂರು ಚಾಪ್ಟರ್ ಕೂಡ ನೋಡ್ತಿದ್ದಾಗ, ಕರ್ನಾಟಕ ಚಾಪ್ಟರ್ ನೋಡ್ತಿದ್ದಾಗ ಅಲ್ಲಿ ಇಲ್ಲಿ ಹೋಗ್ತಾ ಬರ್ತಾ ಇದ್ದೀನಿ. ಒಂದು ವರ್ಷ ಕೂಡ ಪಾದಯಾತ್ರೆಯಲ್ಲಿದ್ದೆ. ಪಾದಯಾತ್ರೆಯಲ್ಲಿ ನೋಡ್ತಿದ್ದಾಗ ಅಲ್ಲಿ ಹಳ್ಳಿ ಹಳ್ಳಿಗೆ ತಿರುಗಾಡ್ತಿದ್ದಾಗ ಜನರದ್ದು ಆ ಮಾತು, ಆ ನೋವು ಎಲ್ಲ ಕೇಳಿ, ಇಲ್ಲ ಈ ಸರಿ ಬದಲಾವಣೆ ಆಗುತ್ತೆ, ಅದಕ್ಕೆ ಈ ಪ್ರಯತ್ನ ಬೇಕೇ ಬೇಕು ಅನ್ನೋದು ಅನಿಸ್ತಿತ್ತು. ಅದಾದಮೇಲೆ ಈಗ ಯಾವಾಗ ರಾಜಕಾರಣಕ್ಕೆ ಬರ್ತೀವಿ, ಎಲೆಕ್ಷನ್ ಮೂಮೆಂಟ್ ಬಂದ್ಬಿಡುತ್ತೆ, ಎಲ್ಲರೂ ಏನು ಮಾಡ್ತಾರೆ, ನಾವು ಎಷ್ಟೇ ಹೇಳಿದ್ರು ಕೂಡ ಇದೊಂದು ಚಾಳಿ ಸರ್. ಜನ ಏನು ಮಾಡ್ತಾರೆ, ಅದನ್ನು ಬಿಸ್ನೆಸ್ ಆಗೇ ತಗೊಂಡ್ಯಾರೆ. ಬಿಸ್ನೆಸ್ ಆಗಿ ಹೇಗಂದರೆ, ಯಾರು ನಮಗೆ ಓಟ್ ದುಡ್ಡು ಕೊಡ್ತಾರೆ ನಾವು ಅವ್ರಿಗೆ ಓಟ್ ಹಾಕ್ತೀವಿ. ಇನ್ನೊಂದು ಹೇಳಿದ್ರಿ, ಇದು ನಮ್ಮ ಕರ್ನಾಟಕದಲ್ಲೂ ಇದೆ. ನನಗೆ ಬಿಹಾರ ನೋಡಿದ ತಕ್ಷಣ ನಂಗೆ ಫಸ್ಟ್ ನೆನಪಾಗಿದ್ದು ನಮ್ಮ ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕಕ್ಕೂ ನಾ ಇಲ್ಲಿ ಬಿಹಾರ್ಗೂ ಒಂದು ಸ್ವಲ್ಪ ಆ ತಾಳ್ಮೇಳ ಇದೆ. ಯಾಕಂದರೆ ಅಲ್ಲಿನ ಜನ ಸ್ವಲ್ಪ ಈ ಥರ ಬರ್ತಾರೆ, ಅಂದರೆ ಸ್ವಲ್ಪ ಇಷ್ಟು ಅಂಡರ್ ಡೆವಲಪ್ಡ್ ಇಲ್ಲ, ಅಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಕಾಣ್ಬೋದು. ಇಲ್ಲಿ ಜನರದ್ದು ಏನು ನೋ ಸಾವ್ ನೋವಿದೆ ಆ ಥರ ನಾವು ಅಲ್ಲೂ ಕಾಣ್ತೀವಿ.
ಹ್ಞೂ
ಸ್ವಲ್ಪ ಡೆವಲಪ್ಮೆಂಟ್ ಆಗಬೇಕು. ಇಲ್ಲಿನ ರಾಜಕಾರಣಿಗಳು ಹೇಗಿದ್ದಾರೋ ಅಲ್ಲಿ ಆ ಥರ ರಾಜಕಾರಣಿಗಳಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ನಾನು ಉತ್ತರ ಕರ್ನಾಟಕಕ್ಕೂ ಬಿಹಾರ್ಗೂ ಸ್ವಲ್ಪ ಕಂಪೇರ್ ಮಾಡ್ತೀನಿ.
ಕಂಪೇರ್ ಮಾಡ್ತೀರಿ ನೀವು ಮಾಡ್ತೀರಿ ನೀವು
ಬಟ್ ನಮ್ಮ ನಾನು ನಾನೊಂದು ಹೇಳೋದು, ಉತ್ತರ ಕರ್ನಾಟಕದಲ್ಲಿ ಇಲ್ಲಿ ಅಷ್ಟಿಲ್ಲ, ಅಲ್ಲಿ ಅಲ್ಲೂ ಕೂಡ ಸ್ವಲ್ಪ ಬದಲಾವಣೆ ಬದಲಾವಣೆ ಆಗಬೇಕು.
ಇಲ್ಲಿ ಅಷ್ಟು. ಹ್ಞೂ
ಇಲ್ಲಿ ನೋಡಿ, ಯಾರು ಕೂಡ ಯಾರಿಗೂ ಗೊತ್ತಿಲ್ಲ, ಯಾವ ಯಾವುದೇ ಹಳ್ಳಿಗೆ ಹೋಗಿ ಅವ್ರು ಎಮ್ ಎಲ್ ಎ ನೋಡಿರಲ್ಲ, ಎಂ ಪಿ ನೋಡಿರಲ್ಲ, ಗ್ರಾಮ ಪಂಚಾಯತ್ ಮೆಂಬರ್ ನೋಡಿರಲ್ಲ, ಓಟ್ ಹಾಕಿರ್ತಾರೆ. ಅವ್ರು ಯಾವತ್ತೂ ನೋಡೇ ಇರಲ್ಲ ಅವ್ರನ್ನ, ಆದರೂ ಓಟ್ ಹಾಕಿರ್ತಾರೆ. ಇಲ್ಲಿನ ಪರಿಸ್ಥಿತಿ ಆಗಿದೆ.
ಅಲ್ಲ, ನಾನು ಹಾಜಿಪುರಕ್ಕೆ ಹೋಗಿದ್ದೆ. ಹಾಜಿಪುರದಲ್ಲಿ Ram Vilas Paswan nine time M P, ಆಮೇಲೆ ಪಶುಪತಿನಾಥ್ ಪರಸ್ ಎಂ ಪಿ ಆಗಿದ್ದರು.
ಹೌದು ಹೌದು ಹೌದು,
ಈಗ ಅವ್ರ ಮಗ ಎಂ ಪಿ ಮತ್ತು ಸೆಂಟ್ರಲ್ ಮಿನಿಸ್ಟರ್. ರಾಮ್ ವಿಲಾಸ್ ಪಾಸ್ವಾನ್ ಎಲ್ಲ ಸರ್ಕಾರದಲ್ಲೂ ಮಿನಿಸ್ಟರ್ ಆಗಿದ್ದರು.
ಚಿರಾಗ್ ಪಾಸ್ವಾನ್ ಅವರು ಮಿನಿಸ್ಟರ್ ಆಗಿದ್ದಾರೆ.
ಅವ್ರ ಊರು ನೋಡಿದರೆ ಓಡಿ ಹೋಗೋಣ ಅಂತ ಅನ್ಸುತ್ತೆ.
ಹಾಂ, ಹೌದು ಹೌದು ಹೌದು
ಅಂದರೆ ಅಂದರೆ ಅವ್ರು ಏನು ಮಾಡಿದ್ರು ಹಾಗಾರ ಅಂತೇಳಿ, ಕ್ಲೆನ್ಲಿನೆಸ್ ಅಂತ ಇಲ್ಲೋದೇ ಇಲ್ಲ. ಜನರು ಕೂಡ ಒಂಥರ ಪ್ರಾಣಿಗಳ ರೀತಿಯಲ್ಲಿ ಬದುಕೋದು. ಎಲ್ಲೆಂದರಲ್ಲಿ ಕಸ, ಎಲ್ಲೆಂದರಲ್ಲಿ ಎಮ್ಮೆ, ಅದು ಇದು ಪ್ರಾಣಿಗಳಿರ್ಬೋದು ಮನೆಯೊಳಗೆ. ಅಥವಾ ಒಂದು ಬೇರೆ ರಾಜ್ಯಗಳನ್ನು ಹೇಗೆ ಒಂದು ಡೆವಲಪ್ಮೆಂಟ್ ಆಗಿದೆ ಅಂತ ನಾವು ಮಾತಾಡ್ಕೊಳ್ತೇವೆ, ಹಾಜಿಪುರ ಹಾಗೆ ಇಲ್ಲ ಇಲ್ಲ ಅದೇ ರೀತಿ ಬೇರೆ ಬೇರೆ ಪ್ರದೇಶಗಳು ಕಾಣ್ತವೆ ಅಂತ.
ಸರ್, ಇಲ್ಲಿ ರಾಜಕಾರಣನೇ ಹಾಗೆ ಆಗ್ಬಿಟ್ಟಿದೆ. ಒಬ್ಬರು ಹಾಂ ಇಲ್ಲಿ ಅಡ್ಜಸ್ಟ್ ಆಗಿಬಿಟ್ಟಿದೆ ಸರ್, ಜನ ಜನ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ.
ಅಂದರೆ ಜನರು ಅದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ. ಹಾಂ
ಆ ಅಡ್ಜಸ್ಟ್ ಆಗಿರೋದನ್ನು ಅದಕ್ಕೆ ನಾವು ಪಾದಯಾತ್ರೆ ಮಾಡಿದಾಗ ಜನರಲ್ಲಿ ಅದನ್ನೇ ತರ್ತಿದ್ವಿ. ನೀವು ಐದು ಕೆ ಜಿ ಏನು ಮೋದಿಯವ್ರು ಕೊಡ್ತಾರೆ ಅಕ್ಕಿ, ಅದಕ್ಕೆ ಓಟ್ ಹಾಕ್ಬೇಡಿ.
ಹ್ಞೂ
ಅಥವಾ ಲಾಲು ಪ್ರಸಾದ್ ಏನು ಅವಾಗ ಏನು ಇದು ಮಾಡಿದ್ರು, ಏನು ಈ ಗೂಂಡಾರಾಜಿಂದ ಈ ಹೊರಗಡೆ ಬರೋಕ್ಕೋಸ್ಕರ ಗುಂಡರಾಜ್ಗೋಸ್ಕರ Nitish Kumar ಇಗೆ ಓಟ್ ಹಾಕಿದ್ರಿ.
ಹ್ಞೂ ಹೌದು
ಗುಂಡರಾಜಿಂದ ಹೊರಗಡೆ ಬರಬೇಕು ಅಂದಾಗ Nitish Kumar ಏನು ಮಾಡಿದ್ರು, ಇಪ್ಪತ್ತು ವರ್ಷ ರೋಡು ಕರೆಂಟು ಕೊಡೋದ್ರಲ್ಲೇ ಆಗಿದೆ. ಜನರು ಈಗಲೂ ಅದನ್ನೇ ಹೇಳ್ತಾರೆ, Nitish Kumar ನಾವು ಯಾಕೆ ಓಟ್ ಹಾಕ್ತೀವಿ ಅಂದರೆ ನಮಗೆ ರೋಡ್ ಕೊಟ್ಟಾರೆ, ನಮಗೆ ಎಲೆಕ್ಟ್ರಿಸಿಟಿ ಕೊಟ್ಟಾರೆ, ಇದೇ ಮಾತಾಡ್ತಾರೆ.
ರೋಡ್ ಕೊಟ್ಟಿದ್ದಾರೆ.
ಅದಕ್ಕೆ ಜನ ಏನಂದರೆ ಸಣ್ಣದಾಗಿ ಅದಕ್ಕೆ ಅಡ್ಜಸ್ಟ್ ಮಾಡಿ, ಓ ಇಷ್ಟ ಆಗ್ಬಿಟ್ಟಿದೆ ಸಾಕು, ಇದ್ರ ಮೇಲೆ ಬೇರೆ ಆಗೋದು ಬೇಡ. ಮತ್ತು ಇನ್ನೊಂದು, ಇಲ್ಲಿಂದ ಹೊರಗಡೆ ಹೋದವರು ಇಲ್ಲಿಗೆ ಬರ್ತಿಲ್ಲ ಸರ್.
ಹ್ಮ್ ಹ್ಮ್
ಈಗ ಬೆಂಗಳೂರಲ್ಲೇ ನೋಡಿ ನೀವು, ಅರವತ್ತು ಎಪ್ಪತ್ತಕ್ಕೆ ಸುಮಾರು ಜನ ಹೋಗ್ಯಾರೆ, ಅಥವಾ ಎರಡು ಸಾವಿರಕ್ಕೆ ಹೋದರು. ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಅಥವಾ ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದಾರೆ. ಯಾವುದೋ ಮೇಜರ್ಲಿ ಇಲ್ಲಿಂದ ಹೋದವರೆಲ್ಲ ಈ ಕಟ್ಟಡ ಕಾರ್ಮಿಕರ ಆ ಕೆಲಸದಲ್ಲಿ ಇದ್ಬಿಡ್ತಾರೆ. ಅವ್ರು ಅಲ್ಲೇ ಅಡ್ಜಸ್ಟ್ ಆಗಿಬಿಟ್ಟಾರೆ. ಸುಮಾರು ಅಗರಬತ್ತಿ ಫ್ಯಾಕ್ಟ್ರಿ ಮಾಡ್ಕೊಂಡಿದ್ದಾರೆ, ಪೈಂಟ್ ಫ್ಯಾಕ್ಟ್ರಿ ಮಾಡ್ಕೊಂಡಿದ್ದಾರೆ, ಅವ್ರು ಅಲ್ಲಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲೇ ಇದ್ಬಿಟ್ಟಾರೆ.
ಓಕೆ.
ಸರ್ ನಮಗೆ ನಮ್ಮ ಊರಿನ ಸವಾಸ ಬೇಡ, ನಮಗೆ ಅಲ್ಲಿ ಹೋಗಿ ನಮ್ಮ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡೋಕ್ಕಾಗಲ್ಲ, ಮತ್ತು ಅಲ್ಲಿ ಯಾವುದು ಕೆಲಸನೂ ಇಲ್ಲ, ಅದಕ್ಕೆ ನಾವು ಇಲ್ಲೇ ಇದ್ಬಿಡ್ತೀವಿ ಅನ್ನೋ ಥರ ಅಡ್ಜಸ್ಟ್ ಆಗಿಬಿಟ್ಟು.
ಹ್ಮ್ ಹ್ಮ್
ಹಾಗೆ ಜನರು ಕೂಡ ಇಲ್ಲಿ ಹೇಗೆ ಅಡ್ಜಸ್ಟ್ ಆಗಿರೋ ಪೊಲಿಟಿಷಿಯನ್ಸು ಅಷ್ಟೇ ಬರ್ತಾರೆ, ಒಂದು ತಿಂಗಳು ಹಾಂ ಹಾಯ್ ಬಾಯ್ ಅಂತಾರೆ, ಅದು ಎಲ್ಲಿ ಅವ್ರಿಗೆ ಬೇಕಾಗಿರೋ ಕಡೆ ಅಂತಾರೆ, ಬೇಕಾಗಿರೋ ಕಾರ್ಯಕರ್ತರಿಗೆ ಮಾತಾಡಿಸ್ತಾರೆ, ಹೋಗ್ತಾರೆ.
ಹ್ಮ್ ನೀವು ಕೆಲಸ ಮಾಡ್ತಿರೋ ಜಾಗದಲ್ಲಿ ಬೋರೆದಲ್ಲಿ ಮಾಡ್ತಾ ಇದ್ದೀರಿ ಮತ್ತು ಬೇರೆ ಕಡೆ ಮಾಡಿದ್ದೀರಿ, ಏನಾದರೂ ಬಹಳ ಮನಸ್ಸಿಗೆ ತಾಕಿದಂತಹ ತಟ್ಟಿದಂತಹ ಏನಾದರೂ ಇನ್ಸಿಡೆಂಟು ಅಥವಾ ಜಾಗ ಏನಾದರೂ ಅದನ್ನು ಹಂಚ್ಕೊಳ್ಳೋದಾದ್ರೆ?
ಹಾಂ ಹೌದು. ಹ್ಞೂ ಸರ್, ನಾನು ಬೋರೆದಲ್ಲಿ ಕೆಲಸ ಮಾಡ್ತಿರೋದು ಸ್ಪೆಷಲಿ ಬೋರೆ ವಿಧಾನಸಭಾದಲ್ಲಿ, ಅದು ಗೋಪಾಲ್ಗಂಜ್ ಡಿಸ್ಟಿಕಲ್ಲಿ ಬರುತ್ತೆ.
ಮಂಗಳಮುಖಿ ಅವ್ರ ಜೊತೆ ಕೆಲಸ ಮಾಡೋದೇ ಒಂದು ವಿಶೇಷ ಅನುಭವ.
ಅದೇ ಅದನ್ನೇ ಹೇಳ್ತಿದ್ದೆ. ಹೌದು, ಮಂಗಳಮುಖಿಗೆ ಟಿಕೆಟ್ ಕೊಟ್ಟರು ಅಂದ ತಕ್ಷಣ ಪ್ರಶಾಂತ್ ಅವರು ನನ್ನ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟು ನನಗೆ ಇಲ್ಲಿ ಕಳಿಸಿದ್ರು. ಪಾಪ ಅವರಿಗೆ ರಾಜಕಾರಣದ ಗಂಧಗಾಳಿ ಗೊತ್ತಿಲ್ಲ, ಸಾಮಾಜಿಕ ಸೇವೆ ಮಾಡಿಕೊಂಡು ಅವರು ಸುಮಾರು ಒಂದು, ಅವ್ರು ಹುಟ್ಟಿದ್ದು ಬೇರೆ ಸೀತಾಮಡಿ ಅನ್ನೋ ಒಂದು ಜಾಗದಲ್ಲಿ, ಅಲ್ಲಿಂದ ಇಪ್ಪತ್ತೆರಡು ವರ್ಷ ಆಯಿತು ಈ ಕಡೆ ಬಂದು. ಇಲ್ಲಿ ಬೋರೆ ಅನ್ನೋ ಒಂದು ಜಾಗಕ್ಕೆ ಬರ್ತಾರೆ. ಇಲ್ಲೊಂದು ಕಲ್ಯಾಣಪುರ ಅಂತ ಒಂದು ಗ್ರಾಮ ಪಂಚಾಯತಿ ಇದೆ, ಅಲ್ಲಿ ಮನೆಯಲ್ಲಿ ಒಂದು ಸುಮಾರು ಒಂದು ನಲ್ವತ್ತು ನಲ್ವತ್ತೈದು ಅದೇ ಮಂಗಳಮುಖಿ ಸಮಾಜದ ಹೆಣ್ಮಕ್ಳಿಗೆ ಆಶ್ರಯ ಕೊಟ್ಕೊಂಡು ಜೊತೆಯಲ್ಲಿದ್ದಾರೆ.
ಹ್ಮ್
ಜೊತೆಗೆ ಅವರು ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಸಾಮಾಜಿಕ ಸೇವೆ ಅಂದರೆ ಅವರು ಯಾರು ತುಂಬ ಹಿಂದುಳಿದ ಹೆಣ್ಮಕ್ಳಿಗೆ ಮದುವೆ ಮಾಡಿಸೋದಾಗಲಿ, ಅವರಿಗೆ ಎಜುಕೇಷನಲ್ಲಿ ಹೆಲ್ಪ್ ಮಾಡೋದಾಗಲಿ, ಎಲ್ಲವೂ ಇವೆಲ್ಲವೂ ಮಾಡ್ತಿರ್ತಾರೆ. ಮತ್ತು ಸಾವು ನೋವಲ್ಲಿ ಅವರು ಮೊದಲಿಂದನೂ ಇದ್ದಾರೆ, ಒಂದು ನಾಲ್ಕೈದು ವರ್ಷ ಹಿಂದಿಂದನೂ ಎಲ್ಲದರಲ್ಲೂ ಎಲ್ಲಿ ಕಷ್ಟ ಅಂತ ಬರುತ್ತೋ ಅದನ್ನು ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರಿಗೆ ಈಗ ಯಾವಾಗ ಜನಸುರಾಜ್ ಪಕ್ಷದಲ್ಲಿ ಯಾವುದೇ ಜಾತಿ ರಾಜಕಾರಣ ಇಲ್ಲದೆ, ಯಾವುದೇ ನೋನ್ ಫೇಸ್ ಇಲ್ಲದೆ ಸಾಮಾನ್ಯ ಜನರಿಗೂ ನಾವು ರಾಜಕಾರಣ ರಾಜಕಾರಣಕ್ಕೆ ತರ್ಬೋದು ಅನ್ನೋದೊಂದು ಬಂದಾಗ ಇವರು ಪ್ರಶಾಂತ್ ಕಿಶೋರ್ ಅವ್ರನ್ನ ಭೇಟಿ ಮಾಡ್ತಾರೆ. ನಮ್ಮ ಟೀಮ್ ಎಲ್ಲ ಕನ್ಸಲ್ಟ್ ಮಾಡುತ್ತೆ, ನೋಡುತ್ತೆ ಇವ್ರೇನು ಮಾಡಿದ್ದಾರೆ ಅಂತೇಳಿ. ಕ್ಲೀನ್ ಫೇಸ್ ಇರಬೇಕು ಅಂಥವ್ರನ್ನ ನಾವು ರಾಜಕಾರಣಕ್ಕೆ ತಂದಿದ್ದೀವಿ.
ಹ್ಮ್
ಅದು ತುಂಬ ಎಜುಕೇಟೆಡ್ ಎಜುಕೇಟೆಡ್ ಇರೋರನ್ನ ನಾವು ಸ್ಪೆಷಲಿ ಈ ಸರಿ ತಂದಿದ್ದೀವಿ.
ಹ್ಮ್
ಅದರಲ್ಲಿ ಇವರು ಎಜುಕೇಷನ್ ಏನೂ ಇಲ್ಲ, ಬರೀ ಏಯ್ತ್ ಅಷ್ಟೇ ಓದಿರೋರು ಇವರು. ಆದ್ರೂ ಇವರು ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೊಂಡಾರೆ ಅನ್ನೋ ಒಂದು ಕಾರಣಕ್ಕೆ ಇವ್ರನ್ನ ನಾವು ಟಿಕೆಟ್ ಕೊಡ್ತೀವಿ.
ಓಕೆ. ಹ್ಮ್
ಈಗ ದಿನಾನು ನೀವು ಬಂದಿದ್ರಿ, ಮೇಡಮ್ ಅವ್ರದ್ದು ಮಂಗಳಮುಖಿಯಾಗಿ ಅವರು ಅವರು ಅವರ ಎಲ್ಲ ಡೆಲ್ಲಿಯಿಂದ ಬೇರೆ ಕಡೆಯಿಂದ ಎಲ್ಲ ಬಂದು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರು ಗ್ರೌಂಡಲ್ಲಿ ಇಳ್ದಿದ್ದಾರೆ. ಗ್ರೌಂಡ್ ರಿಪೋರ್ಟು ನೀವು ನೋಡ್ತಿದ್ದೀರಾ. ನಾನು ಅದನ್ನು ನಾನು ಹೇಳೋದಲ್ಲ, ನೀವು ನೋಡಿ. ಇಲ್ಲಿ ಅವರು ಕಷ್ಟ ಸುಖಕ್ಕೆ ಹೇಗೆ ಆಗ್ತಿದ್ದಾರೆ, ಹೇಗೆ ಸ್ಪಂದಿಸ್ತಿದ್ದಾರೆ, ಜನರ ಜೊತೆ ಹೇಗೆ ನಿಂತಿದ್ದಾರೆ, ಯಾವ ಕಾಲಕ್ಕೆ ಏನೆಲ್ಲ ಮಾಡಿದ್ದಾರೆ, ಅದೆಲ್ಲ ಕೇಳಿ.
ಓಕೆ ಶರತ್ ಅವರೇ, ನೋಡೋಣ ಇದೇ ತಿಂಗಳ ಹದಿನಾಲ್ಕನೇ ತಾರೀಕಿಗೆ ಫಲಿತಾಂಶ ಬರುತ್ತೆ.
ಹೌದು,
ಜನ್ಸುರಾಜ್ ಎಷ್ಟು ಸೀಟ್ ತಗೊಳುತ್ತೆ, ನಿಮ್ಮ ಕ್ಯಾಂಡಿಡೇಟ್ ಪ್ರೀತಿ ಕಿನ್ನರ್ ಅವರು ಮಂಗಳಮುಖಿ ಅವ್ರು ಗೆಲ್ತಾರಾ ಇಲ್ವಾ ಅದನ್ನು ನೋಡೋಣ. ಜನರ ಮನಸ್ಸುಗಳೇನಿದೆ.
ನಾನು ಗ ಹಾಂ ನಾನು ಘಂಟಾಘೋಷವಾಗಿ ಹೇಳ್ತೀನಿ ಸರ್, ಪ್ರೀತಿ ಕಿನ್ನರ್ ಅವರು ಗೆದ್ದೇ ಗೆಲ್ತಾರೆ, ಅದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಅವ್ರು ನಿಂತಿ ಅವ್ರು ಆಪೋಸಿಟ್ ಆಪೋನೆಂಟು ಒಬ್ಬ ವಿದ್ಯಾಮಂತ್ರಿ. ವಿದ್ಯಾಮಂತ್ರಿ ಬಗ್ಗೆ ಹೇಳಬೇಕು ಅಂದ್ರೆ ನಮ್ಮ ವಿದ್ಯಾಮಂತ್ರಿ ಅವರು, ಹೌದು ಹೌದು,
ಸುನೀಲ್ ಕುಮಾರ್ ಜೆ ಡಿ ಇಂದ ಕಂಟೆಸ್ಟ್ ಮಾಡ್ತಾರೆ, ಎನ್ ಡಿ ಎ ಕ್ಯಾಂಡಿಡೇಟ್ ಅವರು ಈ ಸರ್ಕಾರದ ಶಿಕ್ಷಣ ಮಂತ್ರಿ.
ಶಿಕ್ಷಣ ಮಂತ್ರಿ ಅವರು, ಎಕ್ಸ್ ಡಿ ಜಿ ಪಿ ಕೂಡ ಇದ್ದವರು, I P S officer ಆಗಿ ಡಿ ಜಿ ಪಿ ಆದವರು.
ಹ್ಮ್
ಅವ್ರ ಫ್ಯಾಮಿಲಿಲಿ ಹೆಚ್ಚು ಕಡಿಮೆ ಮೂವತ್ತು ವರ್ಷದ ರಾಜಕಾರಣ ಇದೆ. ತಾಯಿ ಕೂಡ ರಾಜಕಾರಣದಲ್ಲಿರೋ, ಅವ್ರ ತಮ್ಮ ಕೂಡ ರಾಜಕಾರಣದಲ್ಲಿರೋ, ತಮ್ಮ ಒಂದು ಹತ್ತು ಹದಿನೈದು ವರ್ಷ ರಾಜಕಾರಣದಲ್ಲಿ ಈಗ ಇವ್ರಿಗೆ ಕೊಟ್ಟಿದ್ದಾರೆ. ವಿದ್ಯಾಮಂತ್ರಿಯಾಗಿ ಏನೂ ಮಾಡಿಲ್ಲ. ಇಡೀ ಬಿಹಾರದಲ್ಲಿ ವಿದ್ಯಾಮಂತ್ರಿ ಎಜುಕೇಷನ್ ಮಿನಿಸ್ಟರ್ ಆಗಿ ಏನೂ ಮಾಡಿಲ್ಲ. ಸ್ಪೆಷಲಿ ಅಟ್ಲೀಸ್ಟ್ ಬಿಹಾರ ಬೇಡ, ಪೂರ್ತಿ ಮಾಡೋಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ, ಆ ಬಡ್ಜೆಟ್ ಇರಲಿಲ್ಲ, ಮಾಡ್ಲಿಕ್ಕಾಗಲಿಲ್ಲ ಅಂದರು ತನ್ನ ಕ್ಷೇತ್ರಕ್ಕೆ ತನ್ನ ಕ್ಷೇತ್ರಕ್ಕಾದರೂ ಏನಾದರೂ ಮಾಡೋದ್ವಲ್ವೇ? ಇಲ್ಲಿ ಸ್ಕೂಲ್ ಇಲ್ಲ, ಸ್ಕೂಲ್ ಕಟ್ಟಡ ಇಲ್ಲ, ಈಗಲೂ ಯಾವುದೋ ಮರದ ಕೆಳಗಡೆನೋ ಸ್ಕೂಲ್ ಇದ್ದಾವೆ. ಮತ್ತು ಇಡೀ ವಿಧಾನಸಭೆಯಲ್ಲಿ ಒಂದು ಗೌರವ ಗ್ರ್ಯಾಜುಯೇಷನ್ ಕಾಲೇಜು, ಅದು ನಾಚಿಕೆ ಆಗೋ ವಿಷಯ. ಎಜುಕೇ ಒಬ್ಬ ತುಂಬ ಓದಿರೋ ಮನುಷ್ಯ, ಒಳ್ಳೆ ಪೊಸಿಷನಲ್ಲಿ ಇದ್ದಿದ್ದ ಮನುಷ್ಯ,
ಅಂದ್ರೆ ವಿದ್ಯಾಮಂತ್ರಿಯ ಕ್ಷೇತ್ರದಲ್ಲೇ ಡಿಗ್ರಿ ಕಾಲೇಜ್ ಡಿಗ್ರಿ ಕಾಲೇಜ್ ಇಲ್ಲ ಅಂತ.
ವಿದ್ಯೆ ವಿದ್ಯೆ ಹೌದು, ವಿದ್ಯಾಮಂತ್ರಿ ಕ್ಷೇತ್ರದಲ್ಲೇ ವಿದ್ಯೆ ತಾಯಿನ ಅವ್ರು ಕರೆಸ್ಕೊಂಡಿಲ್ಲ.
ಅಂದ್ರೆ ಪಿ ಯು ಸಿ ತನಕ ಮಾತ್ರ ಅಲ್ಲಿರೋದು,
ಒಂದು ಪಿ ಯು ಸಿವರೆಗೂ ಇದೆ, ಬಟ್ ಒಂದೇ ಒಂದು ಒಂದು ಗ್ರ್ಯಾಜುಯೇಷನ್ ಕಾಲೇಜ್ ಒಂದೇ ಇದೆ.
ಒಂದೇ ಇದೆ.
ಯಾಕಂದರೆ ನೋಡಿ, ಇಲ್ಲಿ ಜನ್ಸ ಎಷ್ಟು ಜನಸಂಖ್ಯೆ ಇದು ವೋಟರ್ ವೋಟರ್ಸ್ ಇರೋದು ಮೂರುವರೆ ಲಕ್ಷ. ಮೂರುವರೆ ಲಕ್ಷ ವೋಟರ್ಸ್ ಇರೋದ್ರಲ್ಲಿ ಇವರು ಅಲ್ಲಿ ಇಲ್ಲಿ ಸುಮಾರು ಮಕ್ಕಳು ಇಲ್ಲಿಂದ ಹೊರಗಡೆ ಹೋಗಿ ಓದ್ತಿದ್ದಾರೆ. ಉತ್ತರ ಪ್ರದೇಶ ಗೋರಖ್ಪುರ್ ಹತ್ರ ಆಗುತ್ತೆ, ಆ ಕಾರಣಕ್ಕೆ ಇಲ್ಲಿ ಯಾರು ಓದೋದೇ ಇಲ್ಲ, ಎಜುಕೇಷನ್ ಇಲ್ಲಿ ಇಲ್ಲ ಅನ್ನೋ ಕಾರಣಕ್ಕೆ ಎಲ್ಲರೂ ಉತ್ತರ ಪ್ರದೇಶ ಗೋರಖ್ಪುರ್ ಹತ್ರ ಆ ಬಾರ್ಡ್ರಿಗೆ ಹೋಗ್ತಾರೆ, ಅಲ್ಲಿ ಹೋಗಿ ಓದಕ್ಕೆ ಹೋಗ್ತಾರೆ. ನಾನು ಅಟ್ಲೀಸ್ಟ್ ಹೇಳೋದು ಒಂದೇ, ಯಾರೇ ಆಗಿರಲಿ ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಫಸ್ಟ್ ನಾವು ಅದನ್ನು ಯೋಚನೆ ಮಾಡೋಣ.
ಹೌದು.
ಅದು ಈ ರಾಜ್ಯದಲ್ಲಾಗಲಿ ಅಥವಾ ದೇಶದಲ್ಲಾಗಲಿ, ಈ ಬೇರೆ ರಾಜಕಾರಣ ಹಿಂದೂ ಮುಸ್ಲಿಂ ಅದು ಇದು ಇದನ್ನೆಲ್ಲ ಬಿಟ್ಟು.
ಪ್ರಶಾಂತ್ ಕಿಶೋರ್ ಅವರು ಜನ್ಸ ಪಕ್ಷ ಬಂತು, ಸಾಕಷ್ಟು ಸಂಚಲನ ಸೃಷ್ಟಿದ್ರು ಸೃಷ್ಟಿಸಿದ್ರು. ರಾಘೋಪುರದಲ್ಲಿ ನಿಲ್ತಾರೆ ಅಂತ ಚರ್ಚೆ ಆಯಿತು, ರಾಘೋಪುರ ತೇಜಸ್ವಿ ಯಾದವ್ ವಿರುದ್ಧ. ಬಟ್ ಕೊನೆ ಕ್ಷಣದಲ್ಲಿ ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡೋದಿಲ್ಲ ಅಂತ ಹೇಳಿದ್ರು. ಇದು ಸ್ವಲ್ಪ ಜನಸುರಾಜ್ ಪಕ್ಷಕ್ಕೆ ಮಾರಲಿ ಹರ್ಟ್ ಆಯ್ತಾ ಅಂತ, ಅಂದ್ರೆ ಜನ್ ಕಾರ್ಯಕರ್ತರಿಗಿರ್ಬೋದು, ಜನರಿಗಿರ್ಬೋದು.
ಇಲ್ಲ ಸರ್, ಹಾಗೇನಿಲ್ಲ. ನೋಡಿ, ಫಸ್ಟು ಪ್ರಶಾಂತ್ ಕಿಶೋರ್ ಅವರು ನಾನು ರಾಘವಪುರದಿಂದ ನಿಲ್ತೀನಿ ಅಂದಿರಲಿಲ್ಲ, ರಾಘವಪುರದಲ್ಲಿ ನೋಡ್ತೀನಿ, ಅಲ್ಲಿ ಜನರ ಜನರ ಹಾವಭಾವ ಹೇಗಿದೆ ಅದನ್ನ ನೋಡ್ಬಿಟ್ಟು ನಾನು ಮಾಡ್ತೀನಿ.
ನೋಡ್ತೀನಿ ಅಂತಂದ್ರು.
ಅವ್ರು ಅಷ್ಟೇ ಹೇಳಿದ್ ಸಹ ಅಷ್ಟೇ ಹೇಳಿದ್ದಕ್ಕೆ ತೇಜಸ್ವಿ ಯಾದವ್ ಅವ್ರು ಏನು ಮಾಡಿದ್ರು, ಇನ್ನೊಂದು ಕಡೆ ನೋಡ್ಕೊಂಡ್ರು ಆಲ್ರೆಡಿ.
ಹ್ಮ್
ಯಾಕಂದ್ರೆ ಪ್ರಶಾಂತ್ ಕಿಶೋರ್ ಅಂದ್ರೆ ಎಂತ ಹೆದರಿಕೆ ಇದೆ ಅಂದ್ರೆ, ಇವತ್ತೆಂತ ಘಟಾನುಘಟಿ ನಾಯಕರಲ್ಲ ಇವರು. ಮೋದಿ ಮಾತಾಡ್ತಿಲ್ಲ ಅವ್ರ ಬಗ್ಗೆ, ಇವತ್ತು ಅಮಿತ್ ಶಾ ಮಾತಾಡಲ್ಲ ಅವ್ರ ಬಗ್ಗೆ, ಯಾರು ಮಾತಾಡಲ್ಲ. ಯಾಕಂದ್ರೆ ಆ ಮನುಷ್ಯ ಯಾರು, ಏನು, ಹೇಗೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಇನ್ನೊಂದು ನೀವು ರಾಘವಪುರ ಬಗ್ಗೆ ಮಾತಾಡಿದ್ರಿ. ರಾಘವಪುರದಲ್ಲಿ ಅವರು ನಾನು ಬರ್ತೀನಿ ಅಂದಿದ್ದ ದಿನ ಯಾವ ಕ್ರೇಜ್ ಇತ್ತು, ಜನ ಹೇಗೆ ಸೇರ್ಕೊಂಡಿದ್ರು. ಬರೇ ನಮ್ಮ ಜನ್ಸುರಾಜ್ ಪಾರ್ಟಿ ಅವರು ಅಷ್ಟೇ ಅಲ್ಲದೆ ಬೇರೆಯವರು ಕೂಡ ಬರ್ತಾರೆ.
ಸರ್, ಇಷ್ಟೆಲ್ಲ ಕ್ರೇಜ್ ಜನ ಸೇರಿ ಯಾಕೆ ಕಂಟೆಸ್ಟ್ ಮಾಡಲಿಲ್ಲ ಅನ್ನೋದು ಒಂದು ಮೂಲಭೂತವಾದಂಥ ಪ್ರಶ್ನೆ.
ಆಯ್ತು
ಫಂಡಮೆಂಟಲ್ ಕ್ವಶನ್ is ಯಾಕೆ ಕಂಟೆಸ್ಟ್ ಮಾಡ್ತಿಲ್ಲ ಅಂತ.
ಸರ್, ನೋಡಿ ಅವರು ಹೇಳಿದ್ದಾರೆ, ನಾನು ಅದನ್ನೇ ಹೇಳ್ತೀನಿ. ಯಾಕಂದರೆ ನಮ್ಮ ಟೀಮಲ್ಲಿ ನಾವು ಡಿಸ್ಕಸ್ ಮಾಡಿದಾಗ ಎಲ್ಲರ ಜೊತೆ ಸೇರಿ ಡಿಸ್ಕಸ್ ಮಾಡ್ತಾರೆ. ನನಗೆ ಅವ್ರು ಹೇಳ್ದಂಗೆ ನಮಗೆ ಅನ್ಸಿದ್ದು ಏನಂದರೆ, ನೋಡಿ ನಾನು ಒಂದು ಪ್ಲೇಸಲ್ಲಿ ಕಂಟೆಸ್ಟ್ ಮಾಡಿದ್ರೆ ನಾನು ಅದರಲ್ಲಿ ಬ್ಯುಸಿ ಆಗಿಬಿಡ್ತೀನಿ. ಅಟ್ಲೀಸ್ಟ್ ಅವರಿಗೆ ಒಂದು ಹತ್ತು ಹದಿನೈದು ದಿನ ಅದಕ್ಕೆ ಟೈಮ್ ಕೊಡಬೇಕಾಗುತ್ತೆ. ಯಾಕಂದರೆ ಫಸ್ಟ್ ಟೈಮ್ ಕಂಟೆಸ್ಟ್ ಮಾಡ್ತಿದ್ದಾರೆ.
ಒಂದೇ ಕ್ಷೇತ್ರದ ಮೇಲೆ ಗಮನ ಹೋಗುತ್ತೆ ಅಂತ.
ಹೌದು, ಒಂದೇ ಕಡೆ ಗಮನ ಹೋಗುತ್ತೆ. ಮತ್ತು ಫಸ್ಟ್ ಟೈಮ್ ಕಂಟೆಸ್ಟ್ ಮಾಡ್ತಿದ್ದಾರೆ, ಎಲ್ರಿಗೆ ಮೀಟ್ ಮಾಡಬೇಕು. ಎಲ್ರಿಗೆ ಈಗ ರಾಜಕಾರಣಿ ಆಗಬೇಕು ಅಂದರೆ ಅದೇ ಕ್ಷೇತ್ರದಲ್ಲಿ ನಿಂತು ನಾನು ಎಲ್ರದ್ದು ಹಾವಭಾವ ನೋಡಬೇಕು, ಎಲ್ರಿಗೆ ಮೀಟ್ ಮಾಡಲೇಬೇಕು, ಓಟ್ ಕೇಳಬೇಕು, ಈ ಈ ಪದ್ಧತಿ ಇದ್ದೇ ಇರುತ್ತೆ.
ಹೌದು. ಹ್ಮ್
ಇದ್ರ ಜೊತೆಗೆ ನಾನು ಅದನ್ನು ಬಿಟ್ಬಿಟ್ಟು ಅದೇ ಸಮಯದಲ್ಲಿ ನಾನೊಂದು ಹದಿನೈದು ಸೀಟ್ ಹದಿನೈದು ಇಪ್ಪತ್ತು ಸೀಟಿಗೆ ಟ್ರೈ ಮಾಡಿದ್ರೆ ಇನ್ನು ನಮಗೆ ಒಂದು ಪುಷ್ ಸಿಗುತ್ತೆ, ನಮ್ಮ ಪಕ್ಷಕ್ಕೆ ಜಾಸ್ತಿ ಒಂದು ವೆಯ್ಟೇಜ್ ಸಿಗುತ್ತೆ. ಆ ಕಾರಣಕ್ಕೆ ಮಾಡಿದ್ದು ಬಿಟ್ಟರೆ ಹೌದು ಹೌದು ಹಂಡ್ರೆಡ್ ಪರ್ಸೆಂಟ್ ಅದನ್ನೇ ಮಾಡ್ತೀಯಾರ ಅವರು.
ಎಲ್ಲ ಕ್ಯಾಂಡಿಡೇಟ್ಸ್ಗಳ ಮೇಲೆ ಗಮನ ಕೊಡ್ಲಿಕ್ಕಾಗತ್ತೆ ಅಂತ ಹೇಳಿ.
ದಿನಕ್ಕೆ ಈಗ ನೋಡಿ, ದಿನಕ್ಕೇನು ಇಲ್ಲ ಅಂದರೂ ಒಂದು ಮೂರ್ನಾಲ್ಕು ವಿಧಾನಸಭೆಗೆ ಹೋಗ್ತಾರೆ, ಅಲ್ಲಿ ಜನರ ಜೊತೆ ಮಾತಾಡ್ತಾರೆ, ಹೇಳ್ತಾರೆ, ನೋಡಿ ನಾವು ಏನಕ್ಕಾಗಿ ಓಟ್ ಕೇಳ್ತಿದೀವಿ, ನಾವು ಬೇರೆಯವ್ರ ಥರ ಹಿಂದೂ ಮುಸ್ಲಿಂ ಅಂತ ಹೇಳಿ ಓಟ್ ಕೇಳ್ತಿಲ್ಲ ಸರ್, ನಾವು ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಓಟ್ ಕೇಳ್ತೀವಿ. ನಾವು ಕೇಳ್ತಿರೋದೇನು, ಪ್ರಶಾಂತ್ ಕಿಶೋರ್ ಯಾವಾಗಲೂ ಒಂದು ಮಾಡ್ತಾ ಹೇಳ್ತಿದ್ರು, ನಿಮಗೆ ಒಂದು ಹೊತ್ತು ಊಟ ಇಲ್ಲದೆ ಇದ್ರೂ ಪರವಾಗಿಲ್ಲ, ಒಂದೇ ಹೊತ್ತು ಊಟ ಮಾಡಿದ್ರೂ ಪರವಾಗಿಲ್ಲ, ನಿಮ್ಮ ಮಕ್ಕಳನ್ನ ಓದಿಸಿ, ಯಾಕಂದರೆ ಮಕ್ಕಳೇ ಈ ದೇಶದ ಭವಿಷ್ಯ. ಅದಕ್ಕೆ ನಮ್ಮದು ಸಿಂಬಲ್ ಏನು ಸರ್, ನಾವು ಸ್ಕೂಲ್ ಬ್ಯಾಗ್ನ ಇಟ್ಕೊಂಡಿದ್ದೀವಿ. ಹೇಳ್ತಾರೆ ಸ್ಕೂಲ್ ಕಾ ಬಾಸ್ತಾ ಸಬ್ಕ ರಾಸ್ತಾ ಅಂತ ಹೇಳಿ, ಅದನ್ನ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಶಿಕ್ಷಣ ಇದ್ದರೆ ನಾವೇನು ಬೇಕಾದರೂ ಮಾಡ್ಬೋದು, ಶಿಕ್ಷಣವೇ ಮೂಲ ಇದು. ಅದ ಅದ್ರ ಜೊತೆಗೆ ಮೈಗ್ರೇಷನ್ ಸುಮಾರಾಗ್ಯಾರೆ. ನಾನು ಬರೇ ಪ್ರಶಾಂತ್ ಜೊತೆ ಇದಿಷ್ಟೇ, ಪ್ರಶಾಂತ್ ಕಿಶೋರ್ ಜೊತೆ ಇಲ್ಲಿ ಇಲ್ಲಷ್ಟೇ ಅಲ್ಲದೆ ನಾನು ಕರ್ನಾಟಕದ ಜನ್ಸುರಾಜ್ ಲೀಡ್ ಕೂಡ ಮಾಡ್ತಿದ್ದೀನಿ, ಆ ಚಾಪ್ಟರ್ನ ಲೀಡ್ ಮಾಡ್ತಿದ್ದೀವಿ. ನಮ್ಮ ಹತ್ರ ಏನೂ ಇಲ್ಲ ಅಂದ್ರೆ ಮೂವತ್ತು ಸಾವಿರ ಜನ ನಮ್ಮ ಬಿಹಾರೀಸು ಅಲ್ಲಿದ್ದಾರೆ. ನಾವು ಈ ಎಸ್ ಐ ಆರ್ ಮೇಲೆ ಸ್ಪೆಷಲ್ ಇಂಟೆನ್ಸಿವ್ ರಿವೈಸ್ ಏನಾಯಿತು, ಮತದಾನ ಪಟ್ಟಿ ಪರೀಕ್ಷಣೆ ಬಗ್ಗೆ ನಾವು ಫ್ರೀಡಮ್ ಪಾರ್ಕಲ್ಲಿ ಒಂದು ಪ್ರತಿಭಟನೆ ಮಾಡಿದ್ವಿ.
ಹ್ಮ್ ಹ್ಮ್
ಪ್ರತಿಭಟನೆ ಮಾಡಿ ನಾವು ಹೇಳಿದ್ವಿ, ನೋಡಿ ಒಂದು ತಿಂಗಳ ಸಮಯ ಅಲ್ಲ ಕೊಡೋದು, ನೀವು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ. ಒಂದು ತಿಂಗಳಲ್ಲಿ ಎಷ್ಟು, ಏಳೂವರೆ ಕೋಟಿ ಹೆಚ್ಚು ಕಡಿಮೆ ವೋಟರ್ಸ್ ಇರೋದು, ಏಳೂವರೆ ಕೋಟಿ ವೋಟರ್ಸಲ್ಲಿ ಒಂದೇ ತಿಂಗಳಲ್ಲಿ ನೀವು ಅಪ್ಲೈ ಮಾಡೋಕ್ಕೆ ನಾವು ಲಕ್ಷಾಂತರ ಗಂಟಲೆ ಬಿ ಎಲ್ ಒ ಇಟ್ಕೊಂಡಿದ್ದೀವಿ, ಎಲ್ಲವೂ ಮಾಡ್ತೀವಿ ಅಂದರೆ ಆಗ್ಬಿಡಲ್ಲ. ಸುಮ್ಮನೆ ಏನೋ ಏನಂತಾರೆ, ಈ ಎನ್ ಡಿ ಎಸ್ ಗೌರ್ಮೆಂಟಲ್ಲಿ ಮತದಾನ ತಪ್ಪಿಸ್ಬೇಕು, ಮೈಗ್ರೇಷನ್ ವೋಟರ್ಸ್ ಅಂದರೆ ಯಾಕೆ ತಪ್ಪಿಸ್ಬೇಕು ಅಂತ ಇದ್ರು ಅಂದರೆ ಮೈಗ್ರೆಂಟ್ ವೋಟರ್ಸ್ ಎಲ್ಲ ಪ್ರಭಾವಿತರಾಗಿದ್ದಾರೆ. ಯಾರಿಗೆ? ಪ್ರಶಾಂತ್ ಕಿಶೋರ್ಗೆ.
ಪ್ರಶಾಂತ್ ಕಿಶೋರ್ಗೆ ಮೈಗ್ರೇಷನ್ ನಿಲ್ಲಿಸ್ತೇವೆ ಅಂತ ಹೇಳಿದ್ದಾರೆ ಅವರು,
ಯಾಕೆ ಅಂದರೆ ಹೊರಗಡೆ ಹೋದವ್ರ ಬಗ್ಗೆ, ಹಾ ಹೊರಗಡೆ ಹೋದವ್ರ ಬಗ್ಗೆ ಯೋಚನೆ ಮಾಡ್ತಿರೋ ಒಬ್ಬ ಏಕೈಕಿ ನಾಯಕ ಅಂದರೆ ಇವರೊಬ್ಬರೇ.
ಇವರೊಬ್ರೆ.
ಯಾಕಂದ್ರೆ ನಮ್ಮ ಮನೆ ಮಕ್ಕಳು ನಮ್ಮ ಜೊತೆ ಇರಲಿ, ನಮ್ಮ ಊರಲ್ಲಿ, ನಮ್ಮ ರಾಜ್ಯದಲ್ಲಿರಲಿ, ಇಲ್ಲೇ ಕೆಲಸ ಮಾಡಲಿ.
ಆಮೇಲೆ ಎಸ್ಪೆಷಲಿ ಬಿಹಾರದವರು ಬೇರೆ ಕಡೆ ಹೋದಾಗ, ಫಾರ್ ಎಕ್ಸಾಂಪಲ್ ಮಹಾರಾಷ್ಟ್ರದಲ್ಲಿ ಅವರನ್ನ ಹೇಗೆ ನೋಡಲಾಗುತ್ತೆ, ಹೊಡೆದಾಟ ಬಡದಾಟ, ಅವ್ರ ಮೇಲೆ ಅಟ್ಯಾಕ್ ಆಗೋದು ಅಂಥದ್ದೆಲ್ಲ ನೋಡಿದಾಗ ಸಹಜವಾಗಿ ಪ್ರಶಾಂತ್ ಕಿಶೋರ್ ಅವರು ರೈಸ್ ಮಾಡಿರುವಂಥ ಇಶ್ಯೂಗಳು ಅಟ್ರಾಕ್ಟ್ ಆಗುತ್ತೆ.
ಹೌದು ಹೌದು, ಅದಾಗೆ ಆಗುತ್ತೆ. ಯಾಕಂದ್ರೆ ಸರ್ ನೋಡಿ, ಎಲ್ಲ ಕಡೆ ಹೋದಾಗ ಗಡಿ ಭಾಗ ದಾಟಿದ ತಕ್ಷಣ ಅಲ್ಲಿನ ರಾಜ್ಯಕ್ಕೆ ಅಲ್ಲಿನ ಭಾಷೆ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೆ. ಆ ಪ್ರೀತಿ ಜಾಸ್ತಿ ಆದಾಗ ಈ ಥರ ಆಗ್ತವೆ. ಅದಕ್ಕೆ ಪಾಪ ಅವರು ಇಲ್ಲಿ ಊರು ಬಿಟ್ಟು ಊರು ಹೋದಾಗ ಏನೂ ಮಾಡೋಕ್ಕಾಗಲ್ಲ, ಹೊಡೆದಾಡ ಹೊಡೆಸ್ಕೊಂಡು ಸುಮ್ಮನೆ ಇರಬೇಕಾಗುತ್ತೆ. ಇದನ್ನೆಲ್ಲ ನೋಡಿ ಪ್ರಶಾಂತ್ ಕಿಶೋರ್ ಅವರು ಮಹಾಗಠಬಂಧನಲ್ಲಿ ಒಂದ್ಸರಿ, ಅಯ್ಯೋ ಸಾರಿ ಮಹಾಗಠಬಂಧನ ಮಹಾರಾಷ್ಟ್ರದಲ್ಲಿ ಕೆಲ್ ಕೆಲಸ ಮಾಡಿದರು. ಯಾರಿಗೆ? ಠಾಕ್ರೆ ಅವ್ರಿಗೆ, ಉದ್ಧವ್ ಠಾಕ್ರೆ ಅವ್ರಿಗೆ. ಅವಾಗ ಮಹಾ ಅವರು ಒಂದೇ ಮಾತು ಹೇಳ್ತಾರೆ, ನಮ್ಮ ಬಿಹಾರೀಸ್ಗೆ ನೀವು ನನಗೆ ಕೆಲಸ ಮಾಡಿದಾಗ ಅವ್ರು ಹೇಳಿದ್ದು ಒಂದೇ, ನನಗೆ ನೀವು ಫೀಸ್ ಅಂತ ಏನೂ ಕೊಡಬೇಡಿ, ನಮ್ಮ ಬಿಹಾರೀಸ್ಗೆ ಒಂದು ಗೌರವ ಕೊಡಿ, ನಮ್ಮವ್ರಿಗೆ ಏನು ತೊಂದರೆ ಆಗದೆ ಇರಂಗೆ ಒಂದು ಹೆಲ್ಪ್ ಮಾಡಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನೋಡಿ, ಒಬ್ಬ ಮನುಷ್ಯ ಎಷ್ಟು ಹೃದಯವಂತ ಅಂದರೆ ನನ್ನ ಜನ ನನ್ನತನ, ಅದಕ್ಕೆ ಎಷ್ಟು ಹೊಡೆದಾಡಬೇಕು ಅದನ್ನೆಲ್ಲ ಮಾಡಿದ್ದಾರೆ ಪ್ರಶಾಂತ್ ಕಿಶೋರ್. ಅದನ್ನ ಇಟ್ಕೊಂಡೇ ಇವತ್ತು ಮೈಗ್ರೇಷನ್ ಅವರಾಗಲಿ, ಈ ಎಜುಕೇಷನ್ ಮೇಲಾಗಲಿ, ಎಂಪ್ಲಾಯ್ಮೆಂಟ್ ಆಗಲಿ, ಇದಕ್ಕೆ ಜಾಸ್ತಿ ಫೋಕಸ್ ಮಾಡ್ತಿರೋದು. ಸರ್, ನಾವು ರಾಜಕಾರಣಿಯಾಗಿ ನಾನು ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ಹಿಂದೂ ಮುಸ್ಲಿಂ ಅನ್ನೋ ರಾಜಕಾರಣ ಬಿಟ್ಬಿಟ್ಟು ಯಾರೇ ಆಗಲಿ, ಈಗ ನೋಡಿ ಒಂದು ಎಕ್ಸಾಂಪಲ್ ಕೊಡ್ತೀನಿ ಸರ್ ನಿಮಗೆ. ಯೋಗಿ ಆದಿತ್ಯನವರು ಈಗ ಮುಖ್ಯಮಂತ್ರಿ. ಅವ್ರು ನಿಜವಾಗ್ಲೂ ಒಬ್ಬ ಸ್ವಾಮಿಯಾಗಿ ಏನು ಮಠದಲ್ಲಿದ್ದು ಅವರೇನಾದರೂ ಆ ಕೆಲಸ ಮಾಡೋಕ್ಕೆ ಜನರಿಗೆ ತಲುಪಬೇಕು ಅಂತ ಆಗಿದ್ದರೆ ಅದು ಆಗ್ತಿರ್ಲಿಲ್ಲ, ಹಿಂದುತ್ವಕ್ಕೆ ಫೋಕಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗೆ ಓವೈಸಿ ಇದ್ದಾರಲ್ಲ ಸಂಸದರು, ಅವರು ಕೂಡ ಅಷ್ಟೇ. ಅವರೇನು ನಾವು ಮುಸ್ಲಿಮ್ರನ್ನ ಇದು ಮಾಡ್ತೀವಿ ಅಂತ ಅಲ್ಲಿ ಎತ್ಕೊಡ್ತಿದ್ದಾರೆ, ಎತ್ಕಟ್ಟಿ ಇದು ಮಾಡ್ತಿದ್ದಾರೆ ಬಿಟ್ಟರೆ ಅವರು ಮುಸ್ಲಿಮ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಹಾಗೇನಾದರೂ ಅವ್ರ ಬಗ್ಗೆನೇ ನಿಂತು ಆ ಪ್ರೀತಿ ತೋರಿಸಿ ಆ ಕಾಳಜಿ ತೋರಿಸಿ ಅದೇನಾದರೂ ಮಾಡಿದ್ರೆ ಎಲ್ಲಾದರೂ ಯಾವುದಾದ್ರೂ ಮಸೀದಿಯಲ್ಲಿ ಮೌಲ್ವಿಯಾಗಿ ಆ ಕೆಲಸ ಮಾಡಬೇಕಿತ್ತು. ಈ ಅನಿವಾರ್ಯ ಇರಲಿಲ್ಲ ಅವ್ರಿಗೆ. ಅವ್ರಿಗೆ ಗೊತ್ತು ಈ ದೇಶದಲ್ಲಿ ಏನಾದರೂ ಕೆಲಸ ಆಗಬೇಕು ಅಥವಾ ಯಾವುದೇ ಯಾವುದೇ ಇದಕ್ಕಾದರೂ ಕೆಲಸ ಆಗಬೇಕು ಅಂದರೆ ಅದು ಯಾವುದರಿಂದ? ರಾಜಕಾರಣದಿಂದ ಮಾತ್ರ.
ಓಕೆ ಓಕೆ ಈಗ ಪ್ರಶಾಂತ್ ಕಿಶೋರ್ ಅವರು ತಾವು ನಿರೀಕ್ಷೆ ಮಾಡಿದಷ್ಟು ಸೀಟ್ಗಳು ಬರದೇ ಇದ್ರೆ, ಕೆಲವು ಕಡೆ ಹತ್ತು ಸೀಟ್ ಬರುತ್ತೆ ಅಂತ ಚರ್ಚೆ ಆಗ್ತಿದೆ, ಕೆಲವು ಕಡೆ ಇಲ್ಲ ಜಾಸ್ತಿ ಸೀಟ್ ಬರುತ್ತೆ ಅಂತ ಹೇಳ್ತಾರೆ, ಏಳೆಂಟು ಸೀಟು ಒಟ್ಟಾರೆ ಆ ಚರ್ಚೆ ಆಗ್ತಿದೆ. ಒಂದು ವೇಳೆ ಕಿಂಗ್ ಮೇಕರ್ ಆಗುವಂತ ಸಂದರ್ಭ ನಿರ್ಮಾಣ ಆದ್ರೆ ಅವರು ಕೂಡ ಪಲ್ಟೂರಾಮ್ ಆಗ್ಲಿಕ್ಕಿಲ್ಲವಲ್ಲ, ಅಥವಾ ಆಗ್ತಾರಾ? ಆ ರೀತಿಯ ಚರ್ಚೆಗಳು ಕೂಡ ಇದೆ.
ನಾನು ಅವ್ರನ್ನ ಇಷ್ಟು ವರ್ಷದಿಂದ ನೋಡಿದ್ರಿಂದ ನಾನು ಒಂದು ಮಾತು ಹೇಳ್ತೀನಿ ಸರ್, ಅವರು ಎಂಥ ಕಮಿಟ್ಮೆಂಟ್ ಮನುಷ್ಯ ಅಂದರೆ ನೋಡಿ, ಈಗ ನೂರ ಇಪ್ಪತ್ತ್ಮೂರು ಸೀಟ್ ಬೇಕು ಇಲ್ಲಿ ಬರಬೇಕು ಅಂದರೆ ಸರ್, ನೂರ ಇಪ್ಪತ್ತೆರಡು ಬಂದರೂ ಕೂಡ ಆ ಮನುಷ್ಯ ಅದನ್ನು ಒಪ್ಕೊಳ್ಳಲ್ಲ, ಮಾಡೋದೇ ಇಲ್ಲ.
ಆಕ್ಸೆಪ್ಟ್ ಮಾಡಲ್ಲ ಅಂತ.
ಅವ್ರು ಹಾಗೇನೆ ಯಾಕಂದರೆ ಅವ್ರು ಏನು ಮಾತು ಕೊಟ್ಟಿದ್ದಾರೆ ಆ ಮಾತು ಮೇಲೆ ನಿಲ್ತಾರೆ, ಯಾರ ಜೊತೆನೂ ಹೋಗಲ್ಲ.
ಬಟ್ ಭಾರತದ ರಾಜಕಾರಣದಲ್ಲಿ ಇದು ಸಾಧ್ಯ ಇದೆಯಾ ಅಂತ?
ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಇದೆ. ನೋಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಆರು ತಿಂಗಳ ಎಲೆಕ್ಷನ್ ಆಗಬೇಕು ಅಂದಾಗ ಯಾರೂ ಯೋಚಿಸಿರ್ಲಿಲ್ಲ ಪ್ರಧಾನಮಂತ್ರಿ ಮೋದಿ ಆಗ್ತಾರೆ ಅಂತ. ಬಟ್ ಆ ಮನುಷ್ಯ ಹೇಳ್ತಾರೆ ನಾನು ಮಾಡೇ ಮಾಡ್ತೀನಿ ಅಂತ.
ಎರಡು ಸಾವಿರದ ಹದಿನೈದರಲ್ಲಿ ಕೇಜ್ರಿವಾಲ್ ದೆಹಲಿಯಲ್ಲಿ ಅಧಿಕಾರಕ್ಕೆ ಬಂದಾಗ ಕಾಂಗ್ರೆಸ್ ಅನ್ನು ವಿರೋಧ ಮಾಡಿನೇ ಹೋರಾಟ, ಲೋಕಪಾಲ್ ಹೋರಾಟ ಮತ್ತೊಂದು ಇನ್ನೊಂದು ಅಂತ ಮಾಡಿ ಅಧಿಕಾರಕ್ಕೆ ಬಂದಿದೆ. ಆಮೇಲೆ ಆಮ್ ಆದ್ಮಿ ಪಕ್ಷ ಕಟ್ಟಿದ್ರು. ಬಟ್ ಇಪ್ಪತ್ತೆಂಟು ಸೀಟ್ ಬಂದಿತ್ತು, ಮೂವತ್ತೈದು ಆಗ್ಬೇಕಾದ್ರೆ ಕಾಂಗ್ರೆಸ್ ಸಪೋರ್ಟ್, ಔಟ್ಸೈಡ್ ಸಪೋರ್ಟ್ ಬೇಕೇ ಬೇಕಿತ್ತು. ಅವ್ರು ಔಟ್ಸೈಡ್ ಸಪೋರ್ಟ್ ಸಪೋರ್ಟ್ ತಗೊಂಡು ಸರ್ಕಾರ ಮಾಡಿದ್ರು. ಒಂದು ವರ್ಷ ಇದ್ದ ಸರ್ಕಾರ. ಬಟ್ ಕೇಜ್ರಿವಾಲ್ ಕಾಂಗ್ರೆಸ್ ಜೊತೆಗೆ ಹೋದ್ರ ಅಂತ ಹೇಳುದು ಇಡೀ ದೇಶವ್ಯಾಪಿ ಚರ್ಚೆ ಆಯ್ತು. ಆಮೇಲೆ ಅವ್ರನ್ನ ಎರಡು ಎಲೆಕ್ಷನ್ ಗೆಲ್ಸಿದ್ರೆ ಅಷ್ಟೇ ಡಿಫ್ರೆಂಟ್ ಮ್ಯಾಟರ್. ಬಟ್ ಹೋಗಿದ್ರು ಅವರು ಕಾಂಗ್ರೆಸ್ ಜೊತೆಗೆ.
ಹೌದು, ನಿಜ ನೋಡಿ, ಇಲ್ಲ ನಿಜ ನನಗೆ ಗೊತ್ತಾಯ್ತು.
ಹಾಗಾಗಿ ಪ್ರಶಾಂತ್ ಕಿಶೋರ್ ಹೋಗ್ತಾರಾ ಅನ್ನೋದೊಂದು ಕ್ವಶನ್ ಅಂತೂ ಇದ್ದೇ ಅಲ್ವಾ ಅಂತ.
ಇಲ್ಲ ಸರ್, ಕೇಜ್ರಿವಾಲ್ಗೂ ಪ್ರಶಾಂತ್ ಕಿಶೋರ್ಗೂ ತುಂಬ ಡಿಫ್ರೆನ್ಸ್ ಇದೆ. ಕೇಜ್ರಿವಾಲ್ ಅವರು ಒಂದು ಆಂದೋಲನದಿಂದ ಬಂದ್ಬಿಟ್ರು, ಏಕ್ದಮ್ ಬಂದರು. ಅದು ಡೆಲ್ಲಿ ಅಂತ ಪ್ಲೇಸಲ್ಲಿ ಅದು ನಡೆದ್ಬಿಡುತ್ತೆ. ನೀವು ಈ ಗ್ರೌಂಡಲ್ಲಿ ನೋಡ್ತಿದ್ದೀರಾ, ಇಲ್ಲಿ ಪ್ರಶಾಂತ್ ಕಿಶೋರ್ದು ಒಂದು ಒಂದು ಡೆಕೆಡ್, ಒಂದು ಹತ್ತು ವರ್ಷಗಳ ಕಾಲ ಒಂದು ಇತಿಹಾಸ ಇದೆ. ಆ ಮನುಷ್ಯ ಹೆಚ್ಚು ಕಡಿಮೆ ಏನೂ ಇಲ್ಲ ಅಂದರೂ ಹನ್ನೆರಡು ರಾಜ್ಯದ ಕೆಲಸ ಮಾಡಿದ್ರೆ ಹನ್ನೆರಡು ರಾಜ್ಯದ ಮುಖ್ಯಮಂತ್ರಿ ಇದ್ದಾರೆ. ಅವ್ರು ಮನಸ್ಸು ಮಾಡಿದ್ರೆ ಏನಾದರೂ ಮಾಡ್ಬಿಡ್ಬೋದು. ಅವ್ರದ್ದು ದೊಡ್ಡ ವಿಷಯ ಅಲ್ಲ, ಯಾವುದೋ ಕ್ಯಾಬಿನೆಟಲ್ಲಿ ಇರೋದು ಅಥವಾ ಯಾರನ್ನಾದ್ರೂ ಎತ್ಕೊ ಬರೋದು ಹೇಗೋ ಮಾಡ್ಬಿಡೋದು ದೊಡ್ಡ ವಿಷಯ ಅಲ್ಲ. ಆದರೆ ಆ ಮನುಷ್ಯನ ಒಂದು ಕಮಿಟ್ಮೆಂಟ್, ಹಿಂಗಾದರೆ ಹಿಂಗೆ ಆಗಬೇಕು. ನಾನು ನಿಮಗೆ ಅದಕ್ಕೆ ಹೇಳಿದೆ, ಮೋದಿ ಅವ್ರ ಕೆಲಸ ಮಾಡಿದಾಗ ಆರು ತಿಂಗಳಲ್ಲಿ ಇಡೀ ದೇಶಕ್ಕೆ ಸುತ್ತಾಡಿ ಹೆಸರಿಲ್ದಿರೋ ಮೋದಿನ ಮೋದಿ ಮಾಡಿ ದೇಶಕ್ಕೆ ಪ್ರಧಾನಮಂತ್ರಿ ಮಾಡಬೇಕು ಅಂದರೆ ಅದಕ್ಕೆ ಅವ್ರದ್ದೇ ಆದ ಒಂದು ಸ್ಟೈಲ್ ಆಫ್ ನೇಚರ್ ಇದೆ. ಅದನ್ನೇ ನಾವು ಹೇಳೋದು. ಇಲ್ಲೂ ಅಷ್ಟೇ, ಕೇಜ್ರಿವಾಲ್ನು ಪ್ರಶಾಂತ್ ಕಿಶೋರ್ನು ಒಂದೇ ತಕಡಿಯಲ್ಲಿ ತೋಲೆ ಮಾಡಬೇಡಿ. ಪ್ರಶಾಂತ್ ಕಿಶೋರ್ ಪ್ರಶಾಂತ್ ಕಿಶೋರೇ. ಕೇಜ್ರಿವಾಲು ಒಂದ್ಸರಿ ಮಹಾಗಠಬಂಧನ್ ಇರ್ತೀನಿ ಅಂತಾರೆ, ಒಂದ್ಸತಿ ಇರಲ್ಲ ಅಂತಾರೆ. ಅವ್ರದ್ದು ಬೇರೆ ಥರ ಇದೆ, ಅದನ್ನು ನಾನು ಮಾತಾಡೋಕ್ಕೆ ಹೋಗಲ್ಲ. ರಾಜಕಾರಣಿಗಳಿಗೆ ಹಿಂದೆ ಹೋಗೋದು ಬಿಟ್ಬಿಟ್ಟು ಅವ್ರು ಬಂದ ತಕ್ಷಣ ನಾವು ಅವ್ರಿಗೆ ಕೇಳ್ಬೇಕು, ನೋಡೋಣ ನನಗೆ ಐದು ವರ್ಷ ನೀನೇನು ಮಾಡ್ಕೊಡ್ಬಲ್ಲೆ ಅದನ್ನು ಕೇಳ್ಬೇಕು ನಾವು. ನನ್ನ ಊರಿಗೆ ಏನು ಮಾಡ್ಕೊಡ್ತೀಯಾ? ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ಗೆ ನಾನು ನಾನು ನನ್ನ ಊರಿಗೆ ಏನು ಮಾಡ್ಕೊಡ್ತೀಯ? ಒಬ್ಬ ಎಮ್ ಎಲ್ ಎಗೆ ನನ್ನ ತಾಲೂಕಿಗೆ ಏನು ಮಾಡ್ಕೊಡ್ತೀಯಾ? ಅದನ್ನು ಕೇಳಬೇಕು. ಅದು ಬಿಟ್ಬಿಟ್ಟು ಆ ಮೋದಿ ಬರ್ತಿದ್ದಾರೆ ನಾನು ಓಟ್ ಹಾಕ್ಬಿಡ್ತೀನಿ, ಇಲ್ಲಿ Nitish Kumar ಬರ್ತಿದ್ದಾರೆ ನಾನು ಓಟ್ ಹಾಕ್ಬಿಡ್ತೀನಿ, ಆ ನಾನು ಲಾಲು ದೊಡ್ಡ ಫ್ಯಾನು ನಾನು ಅವ್ರಿಗೆ ಓಟ್ ಹಾಕ್ಬಿಡ್ತೀನಿ, ಇದಲ್ಲ. ಇದು ಮೂರ್ಖರು ಮಾಡೋ ಕೆಲಸ, ಇದನ್ನು ಮಾಡಬಾರ್ದು. ಇದನ್ನು ಬಿಟ್ಬಿಟ್ಟು ಒಳ್ಳೆ ಕೆಲಸ ಮಾಡಿ ಆಗುತ್ತೆ.
ಓಕೆ ಓಕೆ ಶರತ್ ಅವರೇ, ಸಾಕಷ್ಟು ವಿಷಯಗಳ ಬಗ್ಗೆ ಸವಿಸ್ತಾರವಾಗಿ ಮಾತಾಡಿದ್ದೀರಿ. Vishwavani ಕಡೆಯಿಂದ ನಿಮಗೆ ಕೂಡ all the best.
Thank you sir, thank you.
ಒಟ್ಟಿನಲ್ಲಿ ಬಿಹಾರ ಚುನಾವಣೆ ಅಂತೂ ಬಹಳ ಕುತೂಹಲದ ಕದನ ಕಣವಾಗಿ ಮಾರ್ಪಟ್ಟಿದೆ. ಶರತ್ ದೇವ್ ಅವರು ಕಣದಲ್ಲಿದ್ದಾರೆ, ಸಾಕಷ್ಟು ಕೆಲಸ ಮಾಡಿದ್ದಾರೆ ಕೂಡ ಕನ್ನಡದವರು, ಹಾಗಾಗಿ ನಾವು ಅವರನ್ನು ಮಾತಾಡ್ಸಿದ್ದೆವು. ರಾಘವ್ ಶರ್ಮಾ, Vishwavani, ಗೋಪಾಲ್ಗಂಜ್, ಬಿಹಾರ.